ಇಬ್ಬರು ಸ್ವಸ್ಥರಿದ್ದು ನೋಡಿ ಮನ್ಯಾಗ, ಯಾಳಾದ್ರೂ ಒಂದು ಕಪ್ ಚಾ ಕೊಡಂಗಿಲ್ಲ, ಗಸಕನೆ ಹೊರಗೂ ಬರಂಗಿಲ್ಲ, ದೇವ್ರ ಪೂಜೆ ಮಾಡೋದಿಲ್ಲ ನೋಡಿ. ಬಾರ ಬಂದದ ಹೊತ್ತ ನೆತ್ತಿ ಮ್ಯಾಗ ಮನಾರ ಮನೆ ಮುಂದೆ ಹೂವು ಇರ್ತಾವ, ಕೊಡ್ಕೊಂಡು ಒಂದ್ ಜರ ದೇವ್ರ ಪೂಜೆ ಮಾಡೋದು.
ಕೂತ್ ನೋಡಿ ನಾ ಮನೆ ಮುಂದೆ ಕಾಯಿ ಹೋದ್ರಕೋತ ಒಂದ್ ಒಂದ್ ಚರಕಿ ನೀರಿಲ್ಲ ಮನ್ಯಾಗ, ನೀರ್ ತಂದ್ ಇಡೋದಿಲ್ಲ, ತಂದಾಗಿ ಹಿಗ್ಗೋದು ತಂದಿಟ್ಟು ಮಾಡಕ್ಕೆ.
ನಿನಗ್ಯಾರ ಏನಂದ್ರ ನೀನ ಬಿಡಿಕಿ ನಿನ್ನ ಹೆಸರ ತೆಗ್ದೀನಿ ನಾ ಸುಮ್ ನನ್ನ ಪಾಡಿಗೆ ನಾ ಕುಂತೀನಿ, ಯಾಕೆ ಏಟ್ ಮಾತಾಡ್ಲಕತ್ತಿದಲ್ಲ? ನೀ ಏನ್ ಮಾಡ್ಲಕತ್ತಿದೇವ ಚಂದ್ರಕಾಲಕ್ಕ?
ಯಾಕತ್ತಿ?
ಅಲ್ಲ ಹೋತ ನೆತ್ತಿ ಮ್ಯಾಗ ಬಂದದ, ಮುಂಜಾನೆ ಜಳಕ ಮಾಡಿ ಕಡಿ ನಿಂತಿರ್ತೀರಿ, ಕೆಲಸ ಏನ್ ಮಾಡಂಗ ಇಲ್ಲ. ಮನಾರ್ ಹೂ ಅದ, ಮನ ಮುಂದೆ ದೇವ್ರ ಪೂಜೆ ಮಾಡ್ರಿ. ಅಕ್ಕಿ ಅನ್ಕೆ ನಿಮ್ಮ ತಂಗಿ ಯಾಕಡೆ ಮಾತಾಡ್ ಹೋಗೋದ, ಅತ್ತಿದ ಏನ್ ಕಿಮ್ಮತ್ತೆ ಇಲ್ಲ ಅತ್ತಿಗೆ.
ನೀವ್ ಒದರಾಡ್ತೆ ಅಂತಾಳಕಿ, ಮತ್ ನೀ ಯಾಕೆ ಒದರಾಡ್ತಿ? ಸುಮ್ ಕುಂದ್ರಬೇಕ್ ನೀ.
ಒದರಾಡ ಮತ್ತ ಮನಿ ಇದ್ದಾಗ ಮತ್ತ ಅತ್ತಿ ಮೈ ಮೈದಿಂದಾರು ಬಾವದಾರು ಏನು ಹೇಳಲ್ಲ ಕೇಳಲ್ಲ, ಮನಿ ಇದ್ದಲ್ಲಿ ಒದರಾಡ್ತಾರ. ನೀವು ಒದರಾಡ್ದಾಗ
ಸುಮ್ ಇಲ್ಲಿ ಕೂತ್ ಒದರಾಡ್ತಿ, ಮನ್ಯಾನ್ ಕೆಲ್ಸ ಮಾಡ್ತಾರ ಇಲ್ಲ ನೋಡೋದಿಲ್ಲ ಏನಿಲ್ಲ, ಬಂದಿ ಮತ್ತ ಏನ್ ಮಾಡ್ಬೇಕು?
ಏ ನೀನು ಯಾಕನಾಗ ಮಾತಾಡ್ತಲ್ಲ ನೀನ, ಇಬ್ರು ಕಾಲ್ತಾನ ಮನಿ ಹೊಡಿತೀರಿ ಇಡ್ತೀರಿ ಇದು.
ಮನ್ಯಾಗ ಕೊಡಮ್ಮ.
ಹೋಗ್ ಹೋಗ್ ದೇವ್ರ ಪೂಜೆ ಮಾಡಿ ಭಾಳ ಶಾಣೆ ಅದಿ, ಬರೇ ಮಾತಿಗೆ ಮಾತ
ಮಾಡ್ತೀನಿ ತೋ, ಹೂವ ತಗೊಂಬರ್ತೀನಿ ದೇವ್ರ ಪೂಜೆ ಮಾಡಕ್.
ಎದುರು ಮಾತಾಡಕ್ ಮಾತ್ರ ಭಾಳ ಸೂರಿದ್ರು. ಆಕೆ ನೋಡಕಿ ಕತ್ತಿ ಗೂಡದಂತಕಿ ಹೆಂಗ್ ಮಾತಾಡ್ ಹೋಗ್ಕೊಡಕ್ಕೆ ಬರ್ಲಿ ಹೊಳಿ ತಡಿ. ಹಿಂಗೆ ಗಪ್ ಕುಂದ್ರ ತಲೆ ಮ್ಯಾಗ ಬಂದ್ ಖಾರ ಹರ್ಲಿಕತ್ತಾರ ಬೋಳ್ಯಾರ ಇವ್ರು. ಹೋಗ್ಲಿ ಬಿಡು ಅಂತೇಳ ನಾನು. ಆ ಹೊಲ್ದಾಗ ನೋಡಿ ಆಳ್ ಮನುಷ್ಯಾಗ ಹಚ್ಚಾರ ಮಾಡ, ಏನಾನ ಕಬ್ಬಿನ ಸಾಲಿನ್ಯಾಗ ಮಕ್ಕೊಂದನೋ ಏನೋ ನೀರು ಉಣಿಸ್ತಾನೋ ಏನು ಕೆಲಸ ಮಾಡ್ತಾನೋ ಯಾರಿಗ್ ಗೊತ್ತು. ಈ ಮಕ್ಳು ಅಂದ್ರ ಮಕ್ಕಳೇ ಹೆಂಡ್ರ ಸಾರಿ ಹಿಡ್ಕೊಂಡ್ ತಿರ್ಗಾಡವ ಹಾಕೊಂತಾವ.
ಯಾವತ್ ನೋಡು ಅರ್ತಸಕತೆ ಇರ್ತಾಳ.
ಹ್ಞೂ ನನಗ ಒಟಾಸ ದವ್ ಬರ್ತದ. ನಿಮ್ಮ ನಿಮ್ಮ ಬಿಗಿ ಬ್ಯಾನೆ ಬಂದು ಬಿಗಿಲಿ ಮುಂಜಾಡ್ದ ಐತದ, ಬಾಗಲ್ದಾರ ಕರಿತೀರಿ ಕೀಲಿ ಬಡ್ದಂಗ ಯಾರು ದಿಕ್ಕಿಲ್ದಾರ ನಂಗ.
ಮತ್ ತರಿಬೇಕ್, ಇಲ್ಲ ಕುಂದಿರ್ತೀನಿ ಮನ್ಯಾಗ ಕೆಲ್ಸ ಮಾಡಲ್ಲ.
ಏ ನನಗ ನಾವ್ ಇಟ್ಕೊಂಡ್ರಿ ಏನ?
ಏ ವಾ ನಿಂದೇನ್ ಇವ ಕಿರಿಕಿರಿ.
ಹಾ ನಮ್ದು ಕಿರಿಕಿರಿ ಭಾಳ ಅದ ನಿಮಗ. ಅತ್ತಿರ್ಬಾರ್ದು ಮಾವ್ ಇರ್ಬಾರ್ದು ಈಗಿನವ್ರಿಗೆ, ನಿಮ್ಗ ಇರ್ಬೇಕ ಹಿಂಗ್ ಹಿಂಗ್ ತಿರ್ಗಾಡಕ. ನೋಡಿ ಎಟ್ ನಿಗ್ರಲ್ಲ ತೆಗಿತಾ ಏನ್ ನಿಮ್ಮ ಮಾವ ಅಪ್ಪ ಬಂದು ಕಟ್ ಕೊಟ್ಟಿಲ್ಲ ಮನಿ ಇದು, ನಾ ಕಟ್ಟದ ಮನಿ ಅದ.
ತೋ
ಹೂವ ತರ್ಲಿಕ್ಕೆ ಅಂತ ಆ ಸೊಕ್ಕಾಳೇನ.
ದೇವ್ರ ಪೂಜೆ ಮಾಡಾಕನು ಹೂವ ಬೇಕೇ ಅವ್ರಿಗೆ. ಒಂದಿನಾನು ಹೂವ ಇಲ್ಲಾರ ನಡೆಯಲ್ಲ.
ಏ ಯಾಕೆ ಏನ್ ಮಾಡಕತ್ತಿ ಈಗ ಬಿಸ್ಲಾಗ ಹೂವ ಕಡ್ಲಿಕತ್ತಿಲ್ಲ?
ಏನ್ ಮಾಡ್ಬೇಕ್ ಮತ್ತ? ನಿಮ್ಮ ಅವ್ವ ಒಂದು ಪೂಜೆ ಮಾಡ್ರಿ ಪೂಜೆ ಮಾಡ್ರಿ ಹೊಟ್ಟಸ್ತಾಳ.
ಟೈಮ್ ಎಟ್ಟಾಗ್ಯದ? ಹನ್ನೆರಡು ಗಂಟೆ ಆಗ್ಲಕತ್ತದ. ಇನ್ನ ಈಗ ಪೂಜೆ ಮಾಡೋದು ಯಾವಾಗ ಮಾಡೋದು? ಆಕಿ ಮಾಡತ್ತ ಹೇಳ್ಬೇಕು, ಯಾಕೆ ಸುಮ್ನೆ ಕುಂದಿರ್ತಾಳಲ್ಲ ಅಲ್ಲಿ. ಹಿರೇ ಮನುಷ್ಯಳಾಗಿ ಹಿರೇ ಹಿರೇ ಮನುಷ್ಯಳಾಗಿ ಮಾಡಕ್ ಬರಲ್ಲ ಆ ದೇವ್ರ ಪೂಜೆ ಅದು.
ಹಂಗೆ ಮಾಡಿದ್ರ ಮತ್ತ ಹೊಟ್ಟಸ್ತಾಳ. ಅದಕ್ಕೆ ಹೂವ ತೋರ್ಲಕ್ ಬಂದಿನಿ. ಬರ ನಮಗೆ ಹೋದ್ರ ಅಂತ ನಾವೇನ್ ಮಾಡ್ಬೇಕು?
ಸುಮ್ಮ ಹಲ್ಬೇಡದ ಒಂದು ಕಲ್ತಾಳಕಿ ಒದರಾಡೋದು ಮತ್ತೇನಿಲ್ಲ.
ಬಾಕ್ಲಾಗ ಆದ್ರು ಅಲ್ಲಿ ಕುಂದಿರ್ತಾಳ, ಬರ ಒತ್ತಾಸ್ತಾಳ.
ತಾ ಕಡ್ತಾ ನಾ ಕಡಿತೀನಿ ತಾ, ನಡೀನಿ ನಡಿ.
ನಾನು ಕಡಿತಾ ಮತ್ ನಿನಗ್ ಹಚ್ಚಿ ಆತಂದ್ ಮತ್ ಹೊಯ್ಕಾಪಿಕಿ.
ಆಕಿ ಮುದಿಕಾಯಿ ಮಣ್ಣಿ ನಡ್ದ ಬುದ್ಧಿ ಇಲ್ಲ ಆಕಿಗೆ. ಚುಕ್ಕಳಿ ಬರೇ ವಟಾಸ್ಕೋತ್ ಕುಂದಿರ್ತಾಳ. ಸಣ್ಣ ಹುಡುಗರು ಅಲ್ಲ, ಸಂಬಳಸ್ಕೊಂಡ್ ಹೋಗ್ಬೇಕಲ್ಲ ಅಂಬದ ಗೊತ್ತಿಲ್ಲ ಆಕಿಗೆ.
ಎಟ್ ಕೆಲ್ಸ ಮಾಡಿದ್ರು ಬರೇ ಮಾಡಿಲ್ಲ ಅಂತಾಳ.
ಸಾಕ್ ನಡಿ, ಸಾಕ್ ನಡಿ, ನಡಿ ಸಾಕ್ ನಡಿ.
ಬಾ ಕೂತಾಳ ಇಲ್ಲ ಒಟ್ಟಸ್ಕೋತ ಕುಂದಿರ್ತಾಳ ಬರೇ ಯಾವತ್ ನೋಡಿದ್ರ.
ಏ ನಡಿ, ಏನ್ ವಟಾಸ್ತ ವಟಾಸ್ಕೋತ್ ಕುಂದಿರ್ತಾಳ ನಡಿ.
ಅಲ್ಲ ಹೂವ ಕಡೆ ಅದೇನು ದೊಡ್ಡ ಕೆಲಸ ಇದ್ದಿರ್ಬೇಕೇನೋ ಇವ, ಅಂಥದಕ್ಕೆ ಅಟ್ಟಕ್ಕೆ ಗಂಡ ಹೇಳಿದ್ರೆ ಹ್ಯಾಂಗ್ ಕೈ ಮಾಡ್ಕೋತ ಹೋಕ್ಕ ನೋಡುವ. ನಾ ಹಡ್ದ ಮಗ ಇವ, ನಂದು ಕರ್ಮ ಐತಿ.
ನಿನಗೇನು ಸ್ವಲ್ಪ ಬುದ್ಧಿ ಗಿದ್ದಿ ಐತಿಲ್ಲ, ತಿಳಿತೈತಿಲ್ಲ ಮುದುಕಾಗಿ? ಹಾ.
ಅಲ್ರೋ ಹಿಂಗ್ಯಾಕ ಹೆಂಡ್ರ ಮಾತ್ ಕೇಳ ಹಂಗ್ಯಾಕದ ಹಂಡ್ಯಾರ ಇಳಿಸ ತಲೆ ಮ್ಯಾಗ ಒಕ್ಕಾಡ್ ಕೊಲ್ಬೇಕತ್ತ ಏನು?
ಈ ಅದನ್ನ ಮಾಡೋಕಂತ ಮಾಡೀನಿ ಈಗ.
ಯಾಕ ಏನ್ ಮಾಡಿನ?
ಹಾ ಇಂಥ ಬಿಸಿಲು ಹಾಕಿ ನೀರು ಕಳಿಸಿ ಅಲ್ಲಿ ಗೊತ್ತಾಗಲ್ಲ
ಯಾಕ ಏನ್ ಒಣಗುದಳ ಏನ್ ಬಿಸಿಲಾಗ?
ನಿನಗೇನಾಗೈತಿ? ನೀ ಹೋಗ್ಬೇಕು.
ಅಂದ್ರ ನಾ ಅಂದ್ರ ನಿಮಗ್ ಹಾಡುದು ಕಷ್ಟಪಟ್ಟು ಲಗ್ನ ಮಾಡಿ ಮುಹೂರ್ತ ಮಾಡಿ ನಿಮಗ್ ಮನ್ಯಾಗ ತಂದಿಟ್ಟು ನಾ ನಿಮ್ ಹೆಂಡ್ರ ಕುಂದ್ರಿಸಿ ನಾ ದುಡಿಬೇಕು.
ಇವ್ರು ಬರೋಕಿನ ಮೊದ್ಲೇ ನೀ ಮಾಡ್ತಿದ್ದೀಯಲ್ಲ, ಈಗ ಮಾಡಂಗ.
ಹ್ಮ್ ಮಾಡ. ಯಾಕಮ್ಮ ಇವ್ರಿಗೆ ಏನ್ ಮಾಡ್ಲಿ, ಪೂಜೆ ಮಾಡ್ಲಿ ಏನು?
ಅವ್ರಿಗೆ ಇಡ್ತೀವಿ ನಾ ಚಂದ ಇಡ್ತೀವಿ ಅವ್ರಿಗೆ.
ಅಮ್ಮ ನಾ ಯಾರು ನಾ ಎಲ್ಲಿ ಹೋಗಿ ಹೊಯ್ಕೋತ ಹೋಲಿ?
ಹೋಗು, ಹೋದ್ರ ಚಲೋ ಆಗತ್ ನಮ್ಗ.
ಬರೇ ಮುಂಜಾನೆ ಅಟಾಸ ಕುಂದಿರ್ತಾಳ, ಅತ್ತಿದ್ರು ಹಂಗ ಬೈತಾಳ.
ಬಾ ಆಟ ಹೋಗನ್ ಆಟ.
ಲಾಕ್ಡೌನ್ ಮಧ್ಯಾಹ್ನ ಪೂಜೆ ಮಾಡ್ತಾ ಹೋಗ್ತಾಳ ಮುಂಜಾ ಬಿಟ್ಟು.
ಮ ಮುಂಜಾನೆ ಮಾಡ್ಬೇಕೇನ್ ಬ್ಯಾರೆ ಬಂದ ಮಾಡ್ಲಕ್ಕ?
ಮುಂಜಾ ಮಾಡ್ಬೇಕಂತ ನೀ
ನಾ ಏನ್ ಮಾಡ್ಬೇಕು, ನಾ ಯಾಕೆ ಮಾಡ್ಬೇಕು ನೀವ್ ಇರ್ಲಿಕ್ಕಾಗಿ?
ಮತ್ ನಾವ್ ಯಾಕೆ ಮಾಡ್ಬೇಕು ನೀರ್ಲಿಕಾಗಿ?
ಯಾಕೋ ಆಕಿನ ಬಾಯಿಗೆ ಹತ್ಬಿಡ, ಆಕೆ ಅಟ್ಟ ಹೊಯ್ಕೊಂತ ಕುಂದಿರ್ತಾಳ, ಕುಂದ್ರಲಾಕ. ಈಕಿನ ಕೂಡ ಒದರಾಡ ಕುಂದಿರ್ತಂದ್ರ ನನ್ ನಿಸಲ ಹೇಳ್ತೈತಿ. ಬಾ ಈಗ ಒಳಗ್ ಬನ್ನಿ.
ಓ
ಬರೇ ಅಟಾಸದೆ ಮುಂಜಾನೆ.
ಅಂದ್ರೆ ಮನಿ ಒಡ್ಯಾಂಗ ಕಾಣ್ತದ ಅದು. ಈ ನಮನ ಎಂಡ್ರ ಶಾರಿಗೆ ಹಿಡ್ಕೊಳ್ಳೋರು ಆದ್ರು ಈ ನಮನ ಗಾಣದ್ರ ತಲೆ ತುಂಬಲಕತ್ರು ಬೋಳ್ಯಾರ ಇವ್ರು. ಒಂದ್ ಕೊಡ ನೀರ್ ತರ್ಲಿಕ್ಕೆ ಜಡ ಹರ್ಲಿಕತ್ತ, ಒಂದ್ ನಾಲ್ಕು ಗಿಡದಾನ ಹೂವ ಹರ್ಲಿಕ್ಕ ಜಡ ಹರ್ಲಿಕತ್ತ ಅಂದಾಗ ನೋಡ ನಾವು ಸಣ್ಣವ್ ಬರ್ಲಿ ತಡಿ, ಇದು ಹಿಂಗೆ ಬಿಟ್ರೆ ಅದು ಮುಂದುವರಿತದ ಅದು ಯಾಕೆ?
ಏನ್ ಮಾಡತ್ತದೆ ಹಿಂಗೆ ಕೂತಿದ್ ಹಣೆ ಕೈ ಹಚ್ಕೊಂಡು.
ಏ ಅಪ್ಪ ಇದು ಯಾಕೋ ನೋಡ್ಬಾರ್ದು ನೋಡಿರಿ, ಇದು ಕಾಣಬಾರ್ದು ಕಾಣಿರಿ ಅಂದಂಗ. ಅವ್ರು ನೋಡಿದ್ರು ಇಬ್ರು ನೀನು ಅಣ್ಣ ತಮ್ಮದೇವ್ರು ಹೆಂಡ್ರ ಮಾತು ಕೇಳ್ಕೊ ತಿರ್ಗಾಡ್ಲಕತ್ತರು. ಅವ್ರು ಒಂದ್ ಕೊಡ ನೀರ್ ತೊಗೊಂಬಂದ್ರ ಜಗಳಕ್ ಬೀಳ್ಕೊತರು, ಒಂದ್ ನಾಲ್ಕು ಹೂವ ಹರಿರನ್ ಜಗಳಕ್ ಬೀಳ್ಕೊತರು. ನೀ ನೋಡಿದ್ರ ಲಗ್ನ ಇಲ್ಲ ಮೂರ್ತಿಲ್ಲ ಹಿಂಗ್ ತಿರ್ಗಾಡ್ಲಕತ್ತಿ. ಅವ್ರ ಲಗ್ನ ಮಾಡ್ಕೊಂಡ್ ಗೆದ್ರು ಮುಂದಿನ ಹೆಂಗ ಬಾಳೆ ಏನ ಮೂರ್ ಮಂದಿ ಅಣ್ಣ ತಮ್ಮದೇವ್ರ ಇರ್ಲಕ್ಕಾಗಿ ಮತ್ತೆ ಹೊಲ್ದಾಗ ಒಬ್ಬ ಆಳ್ ತಗೋ ಹೆಂಗ ಹೆಂಗ ಆದ್ರ.
ಈಗ ಅವ್ರದ್ದು ನಗ್ಗುಣ ಮಾಡೇನಿ ಅನ್ಭವಿಸ್ಕೊತಿದ್ದೇವ.
ಹ್ಮ್
ಈಗ ನಾವು ಒಬ್ಬ ನಗ್ಗುಣ ಮಾಡ್ಕೊಂಡ ತೀರಾ ಹೈರಾಣ ಆಗ್ತದ.
ಏಪ್ಪ ಅವ್ರು ನನ್ನ ಮಾತು ಕೇಳಲ್ರು, ಯಾಕೋ ಅವ್ರು ಇರ್ತಾರೋ ಇರಲ್ಲ ಅನ್ನೋದನ್ನು ನಂಬಿಕೆ ಇರೋ ನನಗೆ ಇಲ್ಲೇ ಇಲ್ಲ. ಸುಮ್ ನೀನು ಇಟ್ ಲಗ್ನ ಮಾಡ್ಕೊಂಡ್ ಕೋ ಬಿಡು, ಇಬ್ರು ಎಲ್ಲಾರು ಮಾಡ್ಕೊಂತೇನ ಅನ್ನತ್ತಪ್ಪ. ಇವ್ರು ಕೂಡ ಕದಿ ಕಡ್ದಾಗಲ್ಲ, ಹೆಂಡ್ರ ಮುಂದೆ ಯಾಕಡೆ ಬತ್ತ ಕಡೆ ಮಾತಾಡ್ಲಕತ್ತಾರ. ನಾನು ಜಲಮರ ಜಲಮ ಇದು
ಇನ್ನೊಂದೇವ ನಗ್ಗುಣ ನೀ ಮಾಡ್ ನನ್ಗ ಏನು ಅವ್ರಿಗೆ ಗಂಡ ಹೆಂಡತಿಗೆ ಅವ್ರಿಗೆ ಎಲ್ಲ ಕೊಟ್ಟು ಊರು ಬಿಟ್ಟು ಹೊಚ್ಕೊಟ್ಟಮ್ಮ, ನಾನ್ ನಿಂಗೆ ತೊಂದು ಇಲ್ಲೇ ಇರ್ತೀನಿ ಅಂತ.
ಯಾರಿಗ್ ಗೊತ್ತೇನು ಊರು ಬಿಟ್ಟು ನಮಗ್ ಹಚ್ಕೊಡ್ತಾರ ತಾವ್ ಹೋತಾರ ಯಾರಿಗ್ ಗೊತ್ತ.
ಏ ಇಲ್ಲ, ನಾ ಇದ್ದೀನಲ್ಲ, ನಾ ಇರತಕ್ಕ ಅವ್ರಿಗೆ ಕೊಡೋದು. ನೀ ಚಂದ ನೋಡೋದಿಲ್ಲ ಏನೂ ಇಲ್ಲ, ಅವ್ರಿಗೆ ಕೊಡಮ್ಮ ಆಸ್ತಿ ಅದು.
ಏನೇನ್ ಮಾಡ್ತಾರಪ್ಪ ಅವ್ರ, ಏನೋ ಪ್ಲೇನೇ ಬ್ಯಾರೆ ಬ್ಯಾರೆ ನಡ್ದಾವ. ಒಟ್ಟ ಹೆಂಡ್ರು ಸಾರಿ ಹಿಡ್ಕೊಂತ ಒಳಗೆ ಹೋದ್ರ ಒಳಗೆ ಹೋತಾರ, ಹೊರಗೆ ಬಂದ್ ಹೊರಗೆ ಬರ್ತಾರ. ಏನು ವಿಚಿತ್ರ ಒಳಗತ್ತಾರ, ಸಾವಕಾಶ ಮಾತಾಡು
ಬಿಡೋ, ಏನ್ ಕೆಲ್ಸಲಕ್ಕ ಏನು ಹುಲಿ ಕಟ್ರೆ ನೋನು ಒಯ್ದವ್ರು
ಬಿಡು. ಯಪ್ಪ ಜಗಳಕ್ ಮೂಲ ನಾನೇ ಇಬ್ರು ಮೂರು ಮಂದಿ ಮಕ್ಕಳು ಹಿಡ್ದಕ್ ನಾನೇ ಇದೀನಿ, ನಾ ಎಲ್ಲಿ ಜಗಳ ಹಚ್ಚಿ ಕಂಡಿಲ್ ನೋಡ್ಕೊತ ಕುಂದಿರ್ಸ್ಕೊಲಿ.
ಏನಾರು ತವ್ರ ಮನೆ ತಂದ್ ಬಂದರ
ಏ ಅವ್ರು ಮಿಕ್ಕಿ ನಿಂತಾರ ಬಿಡು ಇಬ್ರು.
ಮೀಕ್ ನಿಂತ್ರಿ ಬಿ ನಾನೇ ಇದೇವಲ್ಲ, ಯಾಕ ಅನ್ಸದ ಅವ್ರಿಗೆ? ಸರಿಗೆ ಹಿಡ್ಕೊಂಡ್ ಹೋದ್ರ ಅಂದ್ರ ಹೋಗಲ್ಲ ಕೆಂಡ್ರದು.
ಏನ್ ಮಾಡೋದು ಅಯ್ಯಪ್ಪ, ಗಪ್ ಕುಂದ್ರ ಎದಕ್ ಒದರ್ಲಕತ್ತಿ ಸುಮ್ಮನೆ.
ಬಿಡ, ಯಾವ ನಿಂಗ್ ನೋಡ್ಲಾರ ಮತ್ತಾರ ನೋಡ್ಬೇಕು?
ಏಯ್ ಯಾಕಲೇ ಎದ್ರಿ ಒದಿಗೆ ಎದಿಗೆ ಒಯ್ದಿನ ಮಗನೇ ನನಗೆ ಯಾಕ?
ಏನು ಎದ್ರ ಸಂಬಂಧ ಎದ್ರ
ಆ
ನೋಡ್ದಿ
ಸಂಬಂಧ
ಏನ್ ತಲೆ ತುಂಬಾಕತ್ತಿ ಅವನಿಗೆ?
ಹಂಗದ ಆಟ.
ನೀ ದೊಡ್ಡ ಮರ್ಯಾದೆ ಕುಡ್ಲಕತ್ತೀನಿ. ಏನು ಜಾಸ್ತಿ ಮಾತಾಡ್ಕೋಬೇಡ.
ಏ ನೀವು ಒಳಗ್ ಬರ್ರಿ, ನೀವು ಒಳಗ್ ಬರ್ರಿ. ಯಾವ ಜಾಡಿ ಸೇರಿ ಹೋದ್ನಾರ ಕಲಸ ಹಾಕಿ ಮಗನೇ.
ಇಲ್ಲ ಅವು ನೋಡ್ಲಾರ ಮತ್ತಾರ ನೋಡ್ತಾವ ನೀ?
ನಾ ನೋಡಂಗಿಲ್ವಾ?
ಆ ನೋಡಂಗಿಲ್ಲ ಅಂದ್ರೆ ಹೊರ ಹೊಯ್ಕೋತ ಹೊರ ಹೊರಗ ನಾಯಕ್ ಹೋಗಮ್ಮ.
ಬೇಕಾದ್ರೆ ನೀನ್ ನೋಡು. ಆ ನೀವ್ ಹೋರಿ, ನಾ ಯಾಕೆ ಹೋಗೋಣ?
ಏ ಏ ಏ ಏನು ಏನು ಗೋಳು ಮಾಡಬೇಡ.
ಗಡ್ಬಡ್ ಮಾಡ್ಬೇಡ, ಗೌಳಿ ಮಾಡ್ಬೇಡ ನೀ ಬಾಳ ಅದು ಆ ಕುಡಿತದ ಅವ್ನ ಕೂಡ ಮಾತ.
ಏನ್ ಕುಡನ ಮುಂದಿಟ್ರೆ ಸೆಗಣಿ ತಿಂತಾನೇನು?
ಏ ಇಲ್ಲಿ ಕೇಳಿ ಹೇಳ್ತೀನಿ, ಯಾವ್ದು ಏನು ಟೆನ್ಷನ್ ಬೇಡ, ನಿನಗೂ ಬೇಡ, ಅವನಿಗೂ ಬೇಡ, ನನಗೂ ಬೇಡ. ಯಾ ಹಿರೇ ಮನುಷ್ಯ ಕೇಳ.
ಹ್ಮ್
ಹಾ, ನಿಮ್ಮ ಮನಿದರಿಗೆ ಸಂಬಳಸ್ಕೊಂಡ್ ಹೋಗೋದು ಮಾಡೋದು ಅದೇನಿಲ್ಲ.
ಅವ್ವ ಹೇಳ್ದಂಗ ಕೇಳ್ಬೇಕಷ್ಟೇ ನಿಮ್ ಹೆಂಡ್ರು.
ಏ ಕೇಳಂಗಿಲ್ಲ, ನಮ್ ಹೆಂಡ್ರ ಕೇಳಂಗಿಲ್ಲ.
ಕೇಳಕಿಲ್ಲ ಹೊಯ್ಕೋತಾರ.
ನೀ ಹೋಗ್ ಮನಿಗ್ ಹೋಗ್, ನೀ ಮಾಡಬಾರ್ದ.
ಅವಾಜ್ ಮಾಡೋದಿಲ್ಲ ಇಲ್ಲಿ, ಅವಾಜ್ ಮಾಡೋದಿಲ್ಲ, ಮಾಡೋದಿಲ್ಲ ಅವಾಜ್.
ಏ ಜಗಳ ಆಡ್ತೀಯ, ಏನ್ ಮಾಡ್ತೀರೋ ನೀವು? ಏ ಬಿಡು, ಅಡ್ಡಾಗಿ ಚೇರುವಾಡ್ಕತ್ತಿದಿ ಬಿಡು.
ತುಂಬು ತಲಿ ತುಂಬು ಇನ್ನ ಒಂದು
ಬೇಕು ಇಡ್ತನ ಇಡ್ತನ ತಲೆ ತುಂಬೋದಾಯ್ತು.
ನೋಡು, ಅಣ್ತಂಬ್ರಿಗೆ ಹೊಡ್ಯಾಕ ಬರ್ತಾನವ.
ಇಲ್ಲಿ ಕೇಳು, ಅವ್ವ ತಲೆ ತುಂಬಿದು ನಾ ಕೇಳಿಲ್ಲ ಯಾವಾಗ ಬಿ. ನಾ ಸ್ವತಃ ಬಿದ್ದಿಲ್ಲ, ನಾ ಮಾತಾಡ್ಕತ್ತೀನಿ. ಅವ್ವ ಅಪ್ಪಗ ನೋಡ್ಲಿರ ಮತ್ತೆ ನೋಡ್ತಿರೋ?
ನಾ ಹೆಂಡ್ರಿಗೆ ನೋಡ್ತೀವಿ ನೋಡು.
ಅಲ್ಲ ಅವ್ರು ಏಯ್
ನೀವು ಹೆಂಡ್ರು ನೋಡಕ್ ಮಾಡ್ರಿ.
ಸರಿ ರೀ ಅತ್ತಿ, ನಂಗ್ ಜರ ತಿಳಿತದ.
ಯಾಕ
ಅಣ್ಣ ಅಣ್ಣ ತಮ್ಮರು ಜಗಳ ಹಚ್ಚಕತ್ತೀವಿ,
ನೀ ನನಗ ಬುದ್ಧಿ ಹೇಳಕ್ ಬಂದಿಯಲ್ಲ, ನಿಮಗ್ ತಿಳಿತದ ಜರಾರ ಏನಾರ?
ನಮಗೆಲ್ಲ ತಿಳಿದತ್ತ ಅವ ಅಂತ ಮೇಲೆ ಜಗಳ ಹಚ್ಚಿ ಅಂದ್ರ ನೀ ಅಂತ
ನೀ ಆ ತಾಯಿ ಮಕ್ಕಳು ಜಗಳ ಹತ್ರಕತ್ತಾರ, ನೀವ್ ಎಂತಾರ?
ತಾಯಿ ಮಕ್ಳು ನಾವೇ ಜಗಳ ಹಚ್ಚಿದೇವಿ.
ಹಾ, ನೀವ್ ಎಂತಾರ ಬರೀ ವಡ್ಲಿಕ್ಕ ಬಂದಿರಿ.
ಹಾ, ನೀ ಏಟ್ ಹಚ್ಚಕತ್ತಿ ಹಿನಾಗೆ ಜಗಳ ಆಡಕತ್ತಾರ ಅವ್ರು.
ಹಾ, ಮನಿ ಹಚ್ಚಿಲಿ ಹೇಳ್ತಾರ ಜಗಳ ಗಾಡದಾರ ಕರ್ಕೊಂಡ್ ಕರ್ಕೊಂಡ್ ಹೋದಿಲ್ಲ ಮನ್ಯಾಗ ನೀವು.
ಮನ್ಯಾಗ ಹೋಗಿದ್ದೆ ನಾವು.
ಹಾ, ಮನೆ ನನ್ನ ಮಗನಿಗೆ ಹೇಳ್ಬಾರ್ದನ?
ನೀ ಏನ್ ಹೇಳತ್ತಿ ಮನೆ ಮಗನಿಗೆ?
ಹಾ, ನೀವೇನ್ ಹೇಳ್ತಾರ ಗಂಡಗ ನಟ್ಟಗ ಮಾತಾಡೋದ್ ಕಲಿ ಯಾವ ಮೊದಲ
ಏಯ್ ಯಾವ
ಎಷ್ಟ್ ಕೈ ಮಾಡ್ತೇವ ನೀ?
ನೋಡು ನೋಡಾಗ ಅವ್ರ ಮುಂದೆ ಹೆಂಗ್ ತಿಳಿತಾರ ನೋಡ್ ನನಗ ಅವ್ರು.
ಏಯ್ ನೀವ್ ಒಳಗ್ ಹೋಗ್ರಿ, ನಾವ್ ಮಾತಾಡ್ತೀವಿ ಇಲ್ಲಿ.
ನೀವೇ
ಹೋಗ್ರಿ ನೀವು.
ಹೋರಿ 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 ಒಳಗ್ ಹೋರಿ ಒಳಗ್ ಹೋರಿ ನೀವು
ಮಾತಾಡ್ತಾರ ಸರ, ನಿಮ್ಮ ಅಂಜಸ ಇದು ಮಾಡ್ತಾರ ಅವ್ರು.
ಯಾವ
ಹೋರಿ ಒಳಗ್ ಹೋರಿ ನೀವು.
ಹ್ಮ್
ಒಂದ್ ಒಂದ್ ಮಾತು ಕೇಳ್ತದ ನಿದ್ರು, ನಿಮ್ಮ ಅಣ್ಣ ತಮ್ಮರಿಗೆ ಹಿಂಗೆ ಮಾಡಿರಿ ನೀವು? ನಿಮ್ಮ ಅಣ್ಣ ತಮ್ಮರಿಗೆ ಅವ್ವ ಅಪ್ಪಗ?
ಹಾ ಮಾಡಿಲ್ಲ, ಹಾ ಮಾಡಿಲ್ಲ ನಿಮ್ಗತ್ಲೆ.
ಏಯ್ ಆ ನಮ್ಮ ಹೆಂಡ್ರಿಗೆ ಹೆಂಗ್ ಕೇಳ್ತಿ?
ಹಾ,
ಇಲ್ಲಿ ನನ್ ಕೇಳು,
ಅವ್ವ ಅಪ್ಪಂದು
ಇವಾರ ಕುಡ್ದು ಬಂದನಂದ್ರ ಒಂದ್ ರಾತ್ರಿ ಕುಡ್ದು ಹಗಲ ಹೊಟ್ಟೆ ಹೇಳಲ್ಲ ನೋಡಿ ಒಂದು.
ನನ್ ಕೇಳು, ನನ್ಗೆ ನನ್ನ ಜೋಡಿ ಮಾತಾಡಿಲ್ಲಿ.
ಹ್ಮ್ ಹೇಳು ಹೇಳು ನಿಂದೆ.
ಏನ್ ಹೇಳ್ಬೇಕು? ಹೋಗ್ ಅವನ್ ತಗೊಂಡ್ ಹಾಕಿದ್ರೆ ಹೋಗ್ ನೀ.
ನಾ ಹೋಗಲ್ಲ, ನಾ ಹೋಗಲ್ಲ.
ಹೋಗಲ್ಲ ಅಂದ್ರೆ ಬಾ ಮುಸ್ಕೊಂಡ್ ಗಪ್ ಕುಂದ್ರಿ.
ಯಾಕೆ ಕುಂದಿರ್ಬೇಕು?
ನಾ ಯಾಕೆ ಕುಂದಿರ್ಬೇಕು?
ಅಂದ್ರೆ ನೀವ್ ಹೇಳ್ಬೇಕು ಕೇಳ್ಬೇಕ ನಾವು?
ನೀವ್ ಹೇಳ್ದಂಗ ನಾ ಕೇಳ್ಬೇಕು? ನೀ ಈಗ
ನಾ ಹರ್ದಿನಿ ಕೇಳಬೇಕು, ನೀವ್ ಹರ್ದಿಲ್ಲ ನನಗ.
ಕೇಳಂಗಿಲ್ಲ ನಾವು.
ಹಾ, ಕೇಳಂಗಿಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ರಿ, ನಿಮ್ ನಿಮ್ ಹೆಂಡ್ರ ತೊಂದ್ಕಿದ್ರ ಹೋಗ್ಬಿಡ್ರಿ ಆ ಕಡೆ.
ನೀವೇ ಬರ್ರಿ, ನಾ ಹೋಗಲ್ಲ.
ಹಾ, ನಮ್ ಪಾಲ ಕೊಡ್ರಿ, ನಮ್ದು ಏಟ್ ಐತೆ ಪಾಲ ಆರ್ ಮಾಡ್ರಿ ಇವತ್ತು.
ಈಗ ಅವ್ರು ಇವ್ರು ನಮ್ಮ ಹೆಂಡ್ರು ಹೇಳ್ದಂಗ ಕೇಳ, ಚಂದಾಗಿ ಒಂದ್ ರೊಟ್ಟಿ ಬಿಸಿ ರೊಟ್ಟಿ ಸಿಗ್ತದ.
ಹ್ಮ್
ಎಲ್ಲಿಕಂದ್ರ ಅಟ್ಟೆ ಕೊಕ್ರು ಕುಂದ್ರಸ್ತಾರ, ಆಕಿ ಅವ್ರು ಹೇಳ್ದಂಗ ಕೇಳ್ಕೊತ ಕುಂದ್ರು.
ಹ್ಮ್ ಅಂದ್ರ ನಾ ಇವ್ರ ಕೈಯಾಗ ದುಡಿಬೇಕು.
ದುಡಿಯಾಕಂತ ಹೇಳಲ್ಲ, ನೀ ಏನೋ ದುಡಿಬೇಡ ಅಂದ್ರ ಒದರ್ಬೇಡ ಅವ್ರಿಗೆ ಅಷ್ಟೇ.
ಹ್ಮ್ ಹ್ಮ್ ಏನ್ ಹೋದ್ರ ಬೇಡ, ಮನಿ ಎದ್ದ ಮ್ಯಾಗ ಹೇಳೋದೇ ಆಗ್ತದ. ಅತ್ತಿ ಮನ್ಯಾಗ ಮಾವ ಹೇಳಲ್ಲ.
ಬರೇ ಮುಂಜಾನೆ ಒಂದು ಸಂತ ಬರೋ ಅದ್ರಾಡ್ಕ ಕುಂದಿರ್ತಿ.
ಏನ್ ಒದರಾಡಿನ ನೋಡಿ, ಎಷ್ಟು ಮಪ್ರಿ ಮಾಡತ್ತಾರ ನಾ ಒದರಾಡೋದು ಮನೆ.
ಇಪ್ಪತ್ ಸರಿ ಅದೇ ಅಂತೀನಿ.
ಇಪ್ಪತ್ ಸಾವಿರ ಏನಂದಿನ ನಿಮಗ? ಈಗ ಏನ್ ಮಾಡೋರು ಇದಿರಿ ಒಟ್ರಿ ನೀವು?
ಹ್ಮ್ ಆತೀನಿ ನಮಗ ಏನ ಅಂದಿಲ್ಲ ನೋಡ್ ನೀ.
ಏನು ಅಂದಿಲ್ಲ ನಾ. ಏನ್ ಅಂತೀನಿ? ಮನ್ಯಾಗ ಕೆಲಸ ಮಾಡ್ರಿ, ನೀರ್ ತೊಂಬರ ಅನ್ಬಾರ್ದು. ಅಂದ್ರ ನಾ ಹೋಗ್ಬೇಕು ನಿಮ್ಮ ನಾ ಅಂದ್ರ ಹರ್ಯಾದಕ್ಕಿದ್ದು ನೀವು ಮುದುಕ್ಯಾರಾಗಿರಿ.
ನಾ ಮಾಡ್ತೇನೆ, ಈಗ ಅಪ್ಪೆ ಕುಂದ್ರಲ್ಲ ಅಂತೀನ.
ನಾನು ಹೇಳೋದಕ್ಕ ಹೇಳಕ್ರಿ ನೋಡ, ಇರ್ತೀರಿ ಇರ್ರಿ, ಇರ್ಲಿಕ್ಕ ಹೋಯ್ಕೋತ್.
ನೀವ್ ಹಾಕು.
ಹಾ, ನಮ್ಮ ನಮ್ಮಿಬ್ಬರಿಗೆ ಬ್ಯಾರೆ ಮಾಡ್ಕೊಡು.
ಅಲ್ಲ, ನೀವು ಬ್ಯಾರ್ ಮಾಡ್ಕೊಡು ಪಾಲ ಕೊಡು ಅನ್ಕತ್ತಿರಲ್ಲ, ಮತ್ ನೀವು ಲಗ್ನ ಯಾರು ಮಾಡ್ತಾರ?
ಮಾಡ್ರಿ ನೀ.
ಮತ್ ನೀವ್ ಅದಕ್ಕಿದ್ದೀರಿ ಅಂದ್ರ ನಿಮ್ ಲಗ್ನ ಮಾಡೋಣ ಗೆದ್ಕರೆ ಹಂಡ್ರ ತೊಗೊಂಡ್ ನಡ್ದಿರಿ.
ನಾ ಯಾಕೆ ಮಾಡಕ್ ಹೋಗೋಣ?
ಇವ ಎಲ್ಲಿ ಹೋಗ್ಬೇಕು?
ಹಾರಾಡ್ತಾನ ಹೆಂಗ ಆ ಅನ್ನರದ ಕಿಮ್ಮತ್ತಿಲ್ಲ ಅವನಿಗೆ.
ಏನ್ ಹಾರಾಡ್ತಾನ? ಹಾ ಎದ್ರ ಕಿಮ್ಮತ್ ಕೊಡ್ಬೇಕು? ನೀವು ಹೋಗಿ ದಾರದ ಅಂಗಡಿ ಕಾಯ್ತಿ ಅಂದ್ರೆ ಹೆಂಡತಿ ಸರಸ್ ಹೊಡ್ಕೊಂಡ್ ಯಾವ ತಿರ್ಗಾಡ್ತಾನ. ಆ ಹೊಲ್ದಾಗ ಆಳ್ ಹಚ್ಚಿರಿ ಅವ್ ಮಕ್ಕೊಂದಿರ್ಬೇಕು. ಈಗ ನೋಡ್ ಹೋರಿ ಅವನಿಗೆ.
ದಾರ ಕುಡಿನ ಗಡ್ರನ ಮುಕ್ಕೊಂತೀನಿ, ನಮ್ಮ ಮನ್ಯಾಗ ಬಂದ್ ಮುಕ್ಕೊಂತೀನ.
ಮನ್ಯಾಗ ಮಕ್ಕೋತಪ್ಪ. ತಾಯಿಗೆ ಅಂದ್ರ ಕಿಮ್ಮತ್ತಲ್ಲ, ಹೆಂಡ್ರಿಗಂದ್ರ ಹ್ಯಾ ಮಾತಾಡ್ತಾರ ನೋಡು, ಎಷ್ಟ್ ಚಂದ ಮಾತಾಡ್ತಾರ ಮಾಯಾದಲ್ಲಿ.
ನಿನಗೆ ಅದಕ್ಕೆ ಹೇಳಕತ್ತಿದ್ದೆ ನಾನು, ಕುಡಿಯೋದ್ ಬಿಡು ತಮ್ಮ, ಕುಡಿಯೋದ್ ಬಿಡು ಅಂತ ಹೇಳಿ.
ಕುಡಿದ್ರೆ ತಪ್ಪು ಮಾತಾಡಕತ್ತೀನಿ ಇಲ್ಲಿ, ಕರೆಕ್ಟ್ ಮಾತಾಡಕತ್ತೀನ.
ಕರೆಕ್ಟ್ ಮಾತಾಡಿದಿ, ನಂಬಂಗಿಲ್ಲ ಅವು ನಂಬಂಗಿಲ್ಲ. ಈಗ ನಾವ್ ಏನ್ರ ಮಾಡಿ ಈಗ ನಮ್ಗೆ ಪಾಲ್ ಮಾಡ್ಕೊಡು, ನಾವು ನಮ್ಗೆ ಎರಡು ಮನಿ ಹಂಚ್ ಕೊಟ್ಬಿಡು.
ಹ್ಮ್ ಪಾಲ್ ಮಾಡಲ್ಲ ಅಣ್ಣ, ನೀವ್ ಏನ್ ಮಾಡ್ಕೋತೀರಿ ಮಾಡ್ಕೊರ್ ಹೋರಿ.
ಏ ಒಲಿ ಬ್ಯಾರ, ಎರಡ್ ಒಲಿ ಆಗಬೇಕು
ನಾವ್ ಬಿಡಲ್ಲ, ನಾವು ಬಿಡಲ್ಲ.
ಮಾಡಲ್ಲ ಅಣ್ಣ ಹೋರಿ.
ಇವತ್ತು. ಇವನಿಗೆ ಇವನಿಗೆ ಓದಿ, ಇವನಿಗೆ ಇವಂದ ಬಾಳ ನಡ್ದದ ಮನ್ಯಾಗ.
ಅವ ಪಾಲ ಕೊಟ್ರ ತಗೋರಿ, ಇಲ್ಲಾಂದ್ರ ಹೊಯ್ಕೊತ್ ಹೋರಿ ಆ ಕಡೆ.
ನೀವು ಹೋಗಿ ಹೊಯ್ಕೊಂತ ಹೋಗ್.
ಆಯ್ತು.
ಇವತ್ತು ಬಾಗ ಆಗಲೇಬೇಕು ನಾವು, ಕಡಿಗೆ ಆಗಬೇಕು ಹೇಳ. ಇವತ್ತು ಆಗ್ಬೇಕಂದ್ರ ಆಗ್ಬೇಕು ನಾವು ಪಾಲ. ಏನ್ ಮಾಡ್ತೀವಿ ಗೊತ್ತಿಲ್ಲ, ಇವತ್ತು ಬಾಗ ಆಗಲೇಬೇಕು. ಇಲ್ಲಂದ್ರ ನಾ ತೋರ್ ಮನೆಗೆ ಹೋಗ್ತೀನಿ ನೋಡ್. ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಇವತ್ತು ಪಾಲ ಆಗೇಬೇಕು. ಇವತ್ತು ನಾ ಹೋಗ್ತೀನಿ ನೋಡ್ ತೋರ್ ಮನೆಗೆ, ಇಲ್ಲ ಅಂದ್ರ ಚಟಿ ಇಲ್ಲ ಸಗಣಿ ತುಡ್ಕೋತ.
ಏನ ಏನ್ ಹಿಂಗಂದ್ ಹೋದ್ರು?
ಹೆಂಗ್ ಮಾಡೋದು ವಿಚಾರ?
ಹ್ಯಾಂಗ ಮಾಡೋದ? ಒಲಿ ಆಡ ಆಗಬೇಕು ಇವತ್ತು.
ಇಲ್ಲ, ಹೊಲ್ದಾಗಂತೂ ಆಳ ಹಚ್ಚಿದೆವು ಕೂಲಿ ಇದು ವರ್ಷಿನಂಗೆ.
ಹ್ಮ್
ಅವನಿಗೇನು ಕುಡಿಸಿ ಮನಗುಸಿ ಬಂದ ಏನು ಕಾಣವಲ್ಲಾಗೇನಲ್ಲ, ಏನ್ ನೀರ್ ಗೀರ್ ಬಿಟ್ಟನ, ಏನ್ ಮಾಡಿದ ಅವ್ನಿಗೆ, ಏನ್ ಮಾಡಿ ಬಂದಿದ್ವಿ?
ಅವಂದದ ಹಾಳಾಗ ಹೋಲಿ, ನಮ್ದು ಹತ್ತಿದ ಬೆಂಕಿ ನಮ್ದು ಆರ್ಸ್ಕೊಂಡು ಮೊದಲ.
ಅರೇ ಅದ್ರಾಗ ದುಡಿದ್ರೆ ಆಗಿ ನಮಗ್ ಪಾಲ್ ಬರೋದು.
ಈಗ ನಮ್ಮ ಆಸ್ತಿ ಫಾಲ್ ಆಗ್ಬೇಕು ಈಗ, ಇಲ್ಲಾಂದ್ರೆ ನನ್ನೇನ್ ಹೋಗ್ತಾವ ಅವ್ರ ಮನೆ.
ಹಾ,
ನಾ ಏನ್ ಮಲ್ಲಿ ಈಗ ಮಾಡ್ ಮತ್ತೆ ಹಂಗಾರ ಇಬ್ರು ಕೂಡ ಮಾಡ್ರ ನಾವು.
ನಾನು ಹೆಂಡತಿ ಹೋಗ್ತೀನಿ ಅಂದಾಳ. ಮಾಡಮ್ ತೋ, ಮಾಡಮ್, ಏನ್ರಿ ಮಾಡಮ್ ತೋ.
ನಡಿಯಲ್ಲ ಅವನ ಕಡೆ.
ನಡಿ ನಡಿ ಹೋಗ ಮತ್ತ ನಮ್ ಪಾಲ್ ಮಾಡ್ಕೊಡಲಕ್ಕ ನಡಿ.
ಹಾ ಬಾ.
ಯಾಕ ನಿಂಗಾದ್ರ ಕೇಳಂಗಿಲ್ಲ ಇವ್ರು, ಬಾಯಲ್ಲಿ ಹೇಳಿದ್ರ ಮಾತ್ ಕೇಳಲ್ಲ ಅವ್ರ, ಕೈಯಲ್ಲೇ ಮಾಡಿ ತೋರಿಸ್ಬೇಕು.
ಏನವ?
ಇದು ಒಯ್ದು ಅಂಜಿಕೆ ಹಾಕ್ ಬರ್ತೀನಿ.
ಏನ್ರ ಮಾಡೇ ಬಾ, ಏನ್ರ ಮಾಡೇ ಬಾ.
ಇಲ್ಲೇ ನಿಂದ್ರು, ಮತ್ ಇಬ್ರ ಬರ ದೊಡ್ಡ ಬರ್ತಾರ ನೋಡ್.
ಮಾಡ್ಬೇಕು.
ಮನ್ಯಾಗ ಏನ್ ಕಲ್ಕೊಂಬಂದ್ರನು ಇಬ್ರು ಮಾತಾಡ್ಕೊಂಡ್ ಬಂದಿರತ್ತೆ ಅಂತಾರ. ನಿಲ್ಲಿ ಕುಂದ್ರ ಹೋಗ್ಬರ್ತಾರ.
ನೀನೇ ಒಬ್ಬೇ ಹೋಗ್ಬೇಕನ್ನ ಇಲ್ಲ ಕುಂದಿರ್ತೀನ.
ಏನ ಎರಡ್ರ ಒಂದ್ ಆಗಬೇಕು ಇವತ್ತು.
ಹ್ಮ್ ಆಗಬೇಕು ಇವತ್ತು ನಡಿ.
ಆಗಬೇಕು.
ಇವತ್ತೇನ್ ಕಾಲ್ ಮಾಡ್ತೀರೇನ್? ಎಣ್ಣೆ ಸುರ್ಕೊಂಡ್ ಉರಿ ಹಚ್ಚವಲ್ಲ, ಇಲ್ಲಾಂದ್ರ ಮ್ಯಾವ್ ಸುರ್ತಿ ನೋಡ.
ಏ ಬೇಡ ಗೀತ, ಹಂಗ್ ಮಾಡ್ಬೇಡ.
ಹಿಂಗ್ಯಾಕ್ ಮಾಡಕತ್ತಿ ಏ ಗೀತಮ್ಮ, ಹಂಗ ಮಾಡ್ಕೋ.
ಇಲ್ಲಿ ತಾಯಿ ಇದು ಹಂಗ್ ಮಾಡ್ಬೇಡ ನೀನು. ನಾ ಎಲ್ಲ ಮಾತಾಡ್ತೀನಿ, ಹೋಗ್ ನೀ ಒಳಗ್ ಹೋಗ್.
ಹೋಗ್ ನೀ ಒಳಗ್ ಹೋಗ್.
ಹೋಗ್, ನಾ ಎಲ್ಲ ಮಾಡ್ತೀನಿ, ನಮ್ಗೆ ಗೊತ್ತೈತಿ, ಹೋಗ್ ನೀ ಹೋಗ್.
ನಿಮ್ಮ.
ಯಪ್ಪ ಏನ್ ಗಮ್ಮ ಜಗಳ ಆಡ್ಕೋತಾರೋ, ಆಕೆ ಪೆಟ್ರೋಲ್ ಹಾಕೊಂಡ್ ಸುಟ್ಕೋತೀನಿ ಅಂತ ಆಳ ಏಟು ನಾಟಕ ಮಾಡ್ಕೋತಾರ ಇವ್ರು. ಖರೇನೆ ಮನಿ ಹೊಡ್ಯಾಂಗ್ ಕಾಣಿಸ್ತಾರ.
ಏ ಅವ್ವ, ಅವ್ರದ್ದು ಸುಮ್ಮನೆ ನಾಟಕ.
ಹಾ ಏ ಅಪ್ಪ ನಾಟಕ ಅಲ್ಲಕ್ ಹೋಗ್ಬೇಡ, ನಾಳೆಗೆ ನಮ್ ಮನಿ ಮುಣಗುಸ್ಯಾರ ಅಂತಿನ್ನ. ಮಕ್ಕಳು ನೋಡಿದ್ರ ಅವ್ರಿಂದ ಹುಚ್ಚಾಗ್ಯಾರ, ಆ ಇವ್ರು ನೋಡಿದ್ರ ಹಂಗ ನಾಟಕ ಮಾಡ್ಲಕತ್ತಾರ ಅವ್ರ ಎದ್ರ. ಇದು ಎರಡ್ರದಾಗ ಒಂದ್ ಮಾಡತನ ಬಗೆಹರಂಗಿಲ್ಲಪ್ಪ.
ಏ ಯವ್ವ ಬರ್ರಿ ಹೊರಗ.
ಬಾ ಬಾ ಯಾವ ಇಲ್ಲಿ ಬಾ ಬಾ ಹೊರಗ್ ಬಾ.
ಏನ್ ಹಚ್ಚಿರಿ ಗುನುಗುನು ಇಬ್ರು?
ಇಬ್ರು ಹೆಂಗ್ ನಡ್ಸ್ಯಾರ ನೋಡು
ಇಲ್ಲಿ ಒಂದ್ ತಾಸು ಹೊಯ್ಕೊಳಕತ್ತೀನಿ, ಹೊರಗ್ ಬರಕ್ತಾ ಇರಲ್ಲ.
ಅಲ್ಲಿ. ನಮ್ ಹ್ಯಾಂಡ್ರು ಪೆಟ್ರೋಲ್ ಹಾಕೊಂಡ್ ಸೈಲಿಗತ್ತವ ಉರಿ ಹಚ್ಕೊಂಡು.
ಏ ಏನ್ ಮಾಡ್ಬೇಕು
ಪೆಟ್ರೋಲ್ ಸುರ್ಕೊಂಡ್ ಸಾಯ್ತೀರ ಅಂತ ನಾನು ಹೆಂಡ್ತಿ ಹೆಂಗ್ ಮಾಡೋದು ಈಗ?
ಹಾ
ನಾನ್ ಮಾಡಿ ಸುಡು, ನಾ ಕುಂದ್ರಕೊ, ನಾ ಏನಾರು ಮಾಡೀನಿ?
ಹೋಗ್ ಜೈಲ್ನಾಗ ಕುಂದಿರ್ತೀನಿ ನೋಡ್ ಮತ್ತೆ. ನೀವ್ ಇಬ್ರ ಮ್ಯಾಗ ಹೆಸರ ಮ್ಯಾಗ ಕಂಪ್ಲೇಂಟ್ ಕೊಡ್ತೀನಿ, ನಾನು ಹೆಂಡತಿಗೆ ಇವ್ರ ಪೆಟ್ರೋಲ್ ಸುಟ್ಟು ಸಾಯ್ ಸಾಯ್ ಹೊಡೆದ್ರಿ ಅಂತ ಹೇಳಿ.
ಏ ಮಗ ನಾವ್ ಶತ್ರು ನನ್ನ ಹೆಣ ಎತ್ತಲಿ ಹುಡ್ಕೋತ ನಾ ಹೊಟ್ಕೋತೀರ ನನ್ ಹೊಟ್ಟಾಗ ನಾಟಕ ಮಾಡಕತ್ರಿ ಹಂಡ್ರ ಮಾತ್
ಹೆಂಗ
ಏ ಏನ್ ಮಾಡ ನೀ ಏನೇ ಮಾಡಿ ಇವತ್ತು ನಮಗ್ ಪಾಲ್ ಬೇಕು.
ಕೇಳ್ತಾರಿ.
ನೀವಿಬ್ರು ಕೂಡ ನಾಟಕ ಮಾಡಕತ್ತೀರಿ, ನಮ್ ಹೆಂಡ್ರ ಮ್ಯಾಲ್ ದಬ್ಬಾಳಿಕೆ ಮಾಡಕತ್ತೀರಿ.
ಹಾ,
ನಾ ಕಂಪ್ಲೇಂಟ್ ಕೊಡ್ತೀನಿ ನಾ ಹೋಗಿ ಈಗ.
ಭಾಳ ಮಾಡತ್ರ
ನೀವೇ ಮಾಡಕತ್ತೀರಿ ಆಟ ಬಾಳ.
ಆಟ ಬೇಕಂತ ನಡ್ಸ್ಯಾರ ಅವ್ರು. ಈ ಹಂಗಾರ ಮಾಡಿ ಆಸ್ತಿ ಹೊಡ್ಕೋಬೇಕಲ್ಲ, ಈಕಿನ ಮ್ಯಾಗ ಯಾಕೆ ಬಿಡ ಮತ್ತ ರೋಯನ ಹೊತ್ಕೊಂಡ್ ಹೋಗ್ತೀನಿ ಸಾಯ, ನಾ ನಿಮ್ಗೆ ಹಣಕ್ಕೆ ಇಟ್ಟು ಹೋಕಿನ್ನ.
ನಾವಿಬ್ರ ಯಾಕೆ ಹೊಡ್ಯಾಕತ್ತಿ? ಅವ್ನಿಗೆ ಇಡ್ತಿ, ಅವ್ನ್ ಏಟೈತ ಅವ್ನ್ ಕೊಡು, ನಮ್ದು ಏಟೈತ್ ನಮ್ಗ್ ಕೊಡು.
ಅವ್ನ ದಿನ ಲಗ್ನ ಇಲ್ಲಲ್ಲ. ಏ ಒಂದ್ ಕೆಲಸ ಮಾಡ್ರಿ, ಅವ್ನ ಲಗ್ನ ಆದ ಮರ್ದಿನ ಬ್ಯಾರೆ ಮಾಡ್ಕೊಡ್ತೀನಿ ನಾನು.
ಇಲ್ಲ ನಮ್ಗೆ ಇವತ್ತ
ನಮ್ಗೆ ಇವತ್ತು ಬೇಕು,
ಹಾ ಅರ್ಥಕ್ಕಿಲ್ಲ, ಅರ್ಥ ಕೊಡಂಗಿಲ್ಲ
ಈಗ ಸದ್ಯ ಆಗ್ಬೇಕು. ಈಗ
ಅವ್ನ ಲಗ್ನ ಅಲ್ಲಿ ಮೊದಲು
ಎರಡರ ಒಂದ್ ಸದ್ಯ ಆಗ್ಬೇಕದು. ನಾಳೆ ನಾಡ್ದ ನಮ್ಗೆ ಬೇಕಾಗಿಲ್ಲ ಅದು, ಈಗ ಬೇಕು ನಮ್ಗೆ, ಈಗ ಆಗ್ಬೇಕು.
ಈಗ ಬೇಕು.
ನೀವು ನಾಳೆಗಾರ ಮಾಡು, ಇನ್ನ ಇಪ್ಪತ್ತು ವರ್ಷ ಬಿಟ್ಟು ಲಗ್ನ ಮಾಡ, ನಮ್ಗೆ ಬೇಕಾಗಿಲ್ಲ ಅದು.
ಅಂದ್ರ ಅವ್ನ ಅಗತ್ಯ ನಿಮಗಿಲ್ಲ.
ಇಲ್ಲ
ಆ ನಿಮ್ದು ಅಗತ್ಯ ನೀವು ಮಾಡ್ಕೊಂಡ್ರಿ
ಅವನಿಗೆ ಅನ್ನಾರ ಇಬ್ರು ಅನ್ನಾದ್ರ ಅಂತ ಅಗತ್ಯ ಅವನಿಗೆ.
ಏನಾಗತ್ತೆ ಮತ್ತ ಅವ್ರ ತಾಯಿಗೆ ಹೆಂಗ ಅಲ್ಲಕತ್ತಾನ, ನೀವ್ ಒಂದಿಬ್ರು ಕಲ್ಲಾಗಿರಂದ್ರ ಅವನು ಕಲ್ಲಾಗತ್ರಿ ನನ್ ಮ್ಯಾಗ. ನಿಮಗ್ ಮನಸ್ಸೇ ಇಲ್ಲ, ದೇವ್ರು ನಿಮಗ್ ಮನಸ್ಸೇ ಕೊಟ್ಟಿಲ್ಲ, ಅದಕ್ಕೆ ಹೆಂಗಾಗಿರಿ ನನ್ನಂತ ಯಾರು ನಡೆಯೋದು ಗೊತ್ತಿಲ್ಲ ಮೊದಲ.
ನಿನ್ ನಿನಗ್ ಸೊಸೆರ್ ನಡ್ಸೋಣ ಗೊತ್ತಿಲ್ಲ ಮೊದಲ, ನೀನ್ ನಡ್ಸೋಣ ಗೊತ್ತಿಲ್ಲ ಮೊದಲ.
ಹಾ ಎದಕ್
ನೀ
ಅವ್ರ ನನ್
ಮಾತಾಡ್ತೆ ಅನ್ನನ ಕಬರ್ಗೆ ನಾನು ಹಾಟೆ.
ನಂದ್ ಬಿಡು ಯಾವ ನಿನ್ ಬಗ್ಗೆ ಯೋಚನೆ ಮಾಡಿಲ್ಲ, ಬರೀ ಆಸ್ತಿನೇ ಬೇಡ್ತಾರ ಇವ್ರು.
ಹಾ ಇವ ನೋಡಿವ ಲೈಟಿನ ಕಂಬನಾಗ ಬೆಳದಾನ ಖರೆ, ಬುದ್ಧಿ ಬೆಳೆದಿಲ್ಲ ಇವನಿಗೆ.
ನಿನ್ ಬಲಿ ಬುದ್ಧಿನೇ ಇಲ್ಲ, ತಾಳ್ಮೆ ತಾಳ್ಮೆ ಶಕ್ತಿ ಎಂಬುದೇ ಇಲ್ಲ ನಿನ್ನ ಬಲಿ.
ನಿನ್ನ ಬಲ್ಲಿ ಇಲ್ಲ ಬುದ್ಧಿ.
ಅವ್ರು ಸಣ್ಣವ್ರ ನಾ ಸಂಭಾಳ್ಸ್ಕೊಂಡ್ ಹೋಗ್ಬೇಕತ್ತೆ, ನೀ ಒಂದ್ ಸ್ವಲ್ಪ ಬುದ್ಧಿ ಐತೆ?
ಹಳೆ ತಾಯಿ ನೀನೇ ಬುದ್ಧಿ ಕೆಲಸ ನಮಗ.
ಹಾ,
ಅಲ್ರ ಮನ್ಯಾಗ ಸ್ವಸ್ತಾರ ಇದ್ ಮಾಡಕ ನೀರ್ ತೊಂಬರಿ, ನಿಡಿ ತೊಂಬರಿ, ಪೂಜಾ ಮಾಡ್ರಿ, ಕಸ ಬಡ್ರಿ ಅಂತ ಅತ್ತ ಹೇಳ್ಬಾರ್ದು.
ಕಿಟಿ ಗಿಟಿ ಕೊಡಬಾರ್ದು ಅವ್ರಿಗೆ,
ಅವ್ರು ಮಾಡ್ತಾರ, ಅವ್ರು
ಎದ್ರ ಕಿಟ್ಕಿಟಿ
ಅವ್ರೆಲ್ಲ ಮಾಡ್ಕೋತಾರ ಸಂಭಾಳ್ಸ್ಕೊಂಡ್.
ನೀ ಹೇಳಿಂದ ಮಾಡ್ತಾರ, ನೀ ಹೇಳೋಕಿನ ಮೊದ್ಲು ಮಾಡಿರ್ತಾರ ಅವ್ರಲ್ಲಿ.
ನೀ ಹೇಳ ಹೇಳಕಿನ ಮಾಡ
ಇದು, ಕಿಟ್ಕಿಟ್ ನಂದು ಇದು ಕಿರಿಕಿರಿ.
ಮತ್ತ ಹಲ್ ಬಂದ್ ಕುತ್ತಿ ಅಂದ್ರ ಹಲ್ಲುಬ್ಬಿ ಹಲ್ಲಿಬಿ ಸಾಕಾಗಿ ಹೋತದ ಒಂದ್
ಈಗ ಒಂದ್ ಕೆಲಸ ಮಾಡ್ರಿ, ನಿಮ್ ಬಲ್ಲಿ ಧರ್ಮ ಅನ್ನೋದೇ ಉಳ್ದಿಲ್ಲ ಗೊತ್ತಾಯ್ತ ನನಗ. ಆ ಸುಳ್ಯಾರ್ ತಗೊಂಡ್ ನೀವೇ ಬದುಕ್ ಮಾಡಿ ಉಣ್ರಿ ಇಲ್ಲಿ, ನಾನೇ ಈ ಮಗನಿಗೆ ಕರ್ಕೊಂಡ್ ಯಾಕಡ್ರ ಹೋಗ್ತೀನಿ ಅಂತ ನೀವೇ ಉಣ್ರಿ ಆಯ್ತಾ? ನಾ ಹಂಚಿ ಕೊಡಲ್ಲ, ನಾನು ಯಾಕಡ್ರ ಹೋಗ್ತೀನಿ ಖರೆ, ಪಾಲ ಪಾಲ ಮಾಡ್ಕೊಡಲ್ಲ ನಿಮಗ. ನಾ
ಏ ಅದ ಆಗ್ಬೇಕದ, ನಾಳೆ ಬಂದ್ ಕಿರಿಕಿರಿ ಮಾಡ್ತಾನವ, ನಮ್ ಪಾಲಿನ ಕೊಟ್ಟಿಲ್ಲ ಅಂತ ಅವ ಹೋಗಿ ಪೊಲೀಸ್ ಕಂಪ್ಲೇಂಟ್ ಮಾಡ, ನಾ ಹೆಂಗ್ ಮಾಡೋನು?
ಯಾಕೆ ಮಾಡ್ತಾನೆ ಕಿರಿಕಿರಿ? ಹಾ ಪೊಲೀಸ್ ಕಂಪ್ಲೇಂಟ್ ನೀವೇ ಕಲ್ತ್ ಕೂತಿರಿ ಅಲ್ಲ, ನೀವು ನಾಟಕ ಮಾಡ್ಲಕ್ಕ ಹೊಸ ಮಂದಿ.
ಒಯ್ಕತ್ ಹೋಗ್ರಿ, ಬರಬ್ಬರಿ ಪಸಂದಾಗೆ ಅಂತಾರ ಅವ್ರು.
ಹಾ
ಹಾ,
ಇವ್ರ ನಮ್ಮ ಮಕ್ಕಳನ್ನ ಹಿಂದೆ ನಮಗ್ ಪೆಟ್ರೋಲ್ ಹಾಕಿ ಸುಡಕ್ ಹಿಂದೆ ಇವ್ರು ಇಬ್ರು ನಾಟಕ ನಡ್ಸ್ಯಾರ ಇವ್ರು, ಅವ್ರ ಮಾತ್ ಕೇಳಿ.
ನೀವು ಮಾಡಿಸಿರಿ ಏನು ಏನ್ ಪ್ಲಾನ್ ಮಾಡ್ರಿ ಯಾರಿಗ್ ಗೊತ್ತ ಇಟ್ಟತನ ಕುಂತ ಒಳಗ.
ಈಗ ಅದಕ್ಕೆ ಏನ್ ಮಾಡಮಂತದ?
ಈಗ ಏನ್ ಮಾಡೋದು? ಇವ್ರ ಪಾಲ್ ಬೇಡಕತ್ತಾರಲ್ಲ, ಒಂದ್ ಕೆಲಸ ಮಾಡ್ತೀನಿ ನಾ ಈಗ.
ಹ್ಮ್
ಆ ಇಲ್ಲ ನಾವ್ ಇರೋದೇ ಬೇಡ, ನಾ ಇಬ್ರು ಹೋಗೋಣಂತ ಅವ್ರೇ ಇರಲ್ರಕಿಲ್ಲಿ.
ನಡಿಯ, ಅವರೇ ಮಾಡ್ಕೊಂಡ್ ತಿನ್ನಲಕ್ಕ.
ಇಲ್ಲ ಅಂದ್ರೆ ಅವ್ರು ಇಲ್ಲಿ ಮಾಡ್ಕೊಳ್ಳಿ, ನಾನು ಪಡ್ಸಾಲ್ಕ ಮಾಡ್ಬೋಣ ಇಬ್ರು.
ಆಯ್ತು, ಹಂಗೆ ಮಾಡಮ್ ತಗೋ.
ಏ ನಮ್ ಕಣ್ಣಿದ್ರಿಗೆ ಇರಬಾರ್ದು ನೀವು, ನಮ್ ನಮ್ ಬ್ಯಾರೆ ಅವು ನಾವು
ನೋಡ,
ಎಲ್ಲೆ
ಇದ್ರಿ ಬ್ಯಾಡ, ನಮ್ ಕಣ್ಣಿದ್ರಿ ಬ್ಯಾಡ.
ಯಾಕ?
ಎಲ್ಲರೇ ಎಲ್ಲರೇ ಹೋರಿ. ಮತ್ತ ಇಲ್ಲಿ ಪಡಸಲಿಗ್ಯಾಗಿದ್ದ ಹಾಲ್ನ್ಯಾಗಿದ್ದ ಮತ್ತ ಅವ್ರಿಗೆ ಕಿಟ್ಕಿಟ್ ಕೊಡಾರಿ, ಅದೇ ಕಿರಿಕಿರಿ, ಅದೇ ಹೋಳಿ ಹುಣ್ಣಿ ನಡೆದೆ.
ಅದ ಕಿರಿಕಿರಿ ಅದ ಹೋಳಿನ ಇರದೇ ಅದು. ನಾವು ಹೋಗ್ತೀವಿ, ನಮ್ದೇನ ಕೊಟ್ಬಿಡ್ರಿ ನಾವು.
ನೀವು ಆಜು ಆಜು ಬಾಜುದವ್ರಿಗೆ ಕಿರಿಕಿರಿ ಆಗ್ಲಕತ್ತಾರ ನೋಡಲ್ಲ, ಎಸ್ ಮಂದಿ ನೋಡಕತ್ತಾರ ನಿಂತಿ ಗೊತ್ತದ ನಿಮ್ಗೆ? ಜರಾರೇ ಖಬರ್ ಐತಿ ನಿನಗ? ಬುದ್ಧಿ ಐತಿ?
ಏ ನಿನ್ ಖಬರ ಅದೇನ?
ಏ ನೀ ಮಾತಾಡ್ಬೇಡ, ನೀ ಮಾತಾಡ್ಬೇಡ, ನೀ ಆಟ ಬಾಳ್ ನಿಗರ್ಬೇಡ.
ಜಾಸ್ತಿ ಮಾತಾಡ್ಬಾರ್ದು, ಹೋಲ್ ಬಿಡೋಣ ಬಾಳ ಇದು ಮಾಡತ್ತೀರಿ. ಏನ್ ಮಾಡವಂತೀನಿ?
ನೀ ಏನ್ ಮಾಡತಿ?
ನೀ ಮತ್ತ ನೀ ಏನ್ ಮಾಡಂತಿ?
ನೀ ಏನ್ ಮಾಡ್ತಿ?
ಏನ್ ಮಾಡವಂತೀರಿ ಇಬ್ರು ಕಲ್ತಿ?
ಆ ಲವ್ ಕೂಡ ಮಾತಾಡಕತ್ತಿಲ್ಲ, ನಿಂದೇನೈತಿ?
ನೀ ಏನ್ ಮಾಡಂತಿ? ಅವನ್ ಕೂಡ ನಾವು ಮಾತಾಡ್ಕತ್ತೀವಿ.
ಅಲ್ಲ ನೀ ಮಾಡ, ಅವನ ಅವ್ ಮಾಡ್ತಾಳ, ಅವನ ಹೆಸರಲ್ಲಿ ಐತಿ, ಆಕೆ ಮಾಡ್ತಾಳ, ನೀ ಸುಮ್ ಕುಂದ್ರು.
ಏ ಅಪ್ಪ ಏ ಹೋರ್ರಿ, ಏ ನಾ ವಿಚಾರ ಮಾಡ್ತೇನೆ, ಹೋರಿ ಹೋರಿ ಹೋರಿ. ನಿಮ್ಮನ್ನ ನಾಯಿ ಕಣಕ್ಕೆ ಲಕ್ಷಣ ಕಳ್ಕೊಂಡಿರತ್ತ, ನಿಮ್ಮತ್ತ ನಾಯಿಗಳ ಕಣಕ್ಕೆ ಏನ್ ಫಾಯ್ದಾ ಇಲ್ಲ.
ಏ ಟೈಮ್ ಇಲ್ಲ ನಂಬಲ್ಲಿ ವಿಚಾರ ಮಾಡಾಕ.
ಆ ಹೊಲ್ದಾಗ ಆಳ ಒಂದ್ ಹಚ್ಚಿರಲ್ಲ, ಎಲ್ಲಿ ಹೋಯ್ ಹೋಯ್ತಾ ನೋಡ್, ಹೊಯ್ಕೋತದ ಆಳ ನಿಮ್ ಕಿಟ್ ಕಿಟಕಿಯಾಗಿ. ಹೋರಿ ಹೋರಿ,
ಅದು ಈ ಸದ್ಯ ಇದು ನಮ್ಗೆ ಕ್ಲಿಯರ್ ಮಾಡಿ ಮೊದಲ, ಅದ ಆಮೇಲೆ ನೋಡ್ತೇವೆ ನಾವು.
ನಾ ಮಾಡ್ತೀನಿ ನೋಡ್ರಿ, ಆಮ್ಯಾಗ ಟೈಮ್ ಅಂತಿರ್ಲ ನಮ್ಕ.
ಇಲ್ಲ ಈ ಸದ್ಯ ಆಗ ಇಲ್ಲೇ ಕುಂದಿರ್ತೀನಿ, ಆಗೋತನ ಕುಂದಿರ್ತೀನಿ, ಆ ಆಗೋತನ ಇಲ್ಲೇ ಕುಂದಿರ್ತೀನಿ ನಾವು.
ಈ ಸದಾ ಮಾಡಲ್ಲ ನೋಡ. ಹಾ ಹೋಯ್ಕೋರ್ ಕೂತ್ ಮಾಡಲ್ಲ ನೋಡ, ಹೋರಿ ಮಾಡಲ್ಲ, ಹೋಗು ಬೇಕಾದಂಗ ಕುಂದ್ರಿ.
ಹಾ ಮಾಡು.
ಅವಂದು ಮಾತ್ ಕೇಳಿಲ್ಲ ಅಂದ್ರೆ ನೀವು ಬಾಳ ಉದ್ಧಾರ ಆಗಂಗಿಲ್ಲ.
ಹಾ ಹೋಗಾವ ಹೆಂಗ ಅಳಗ ಆಗಿ
ಹೋಗೋಣ
ಹೊಯ್ಕೋತು.
ಹಾ ನೀವು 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 ಒಬ್ಬ ಉದ್ದಾರ ಆಗ.
ಏ ನೀವು ನೀವು ಚಾಂದರಿ ಉದ್ದಾರ ರೀ, ನಾವು ಹೊಯ್ಕೋತ್ ಹೋಗಲಕ್ಕ ಕಡೆ ಆಯ್ತು.
ನಾ ಹೋರ್ ನನಗೆ ಟೈಮ್ ಅದು ಕೊಡ್ಬೇಕಲ್ಲ, ಯೋಚನೆ ಮಾಡ್ಲಿಕ್ಕ
ಏ ಇಲ್ಲ, ಈ ಸದ್ ಬೇಕು ನಮಗ. ಅಲ್ಲಿ ತಯಾರಾಗ್ಯಾರ ಈಗ ನಮ್ಮ ಹೆಂಡ್ರ ಹೋಲಕತ್ತಾರ ಈಗ ಊರಿಗೆ.
ಹಿಡ್ಕೊಂಡ್ ಕುಂದ್ರಿ,
ಇಲ್ಲಿಕಂದ್ರೆ ಒಬ್ಬ ಸಣ್ಣ ಹಾಕಿದ್ರು ಊರಿಗೆ ಹತ್ಕೊಂಡ್ ಸಾಯ್ತೀನಿ ಅಲ್ಲಕತ್ತಾರ. ಗೀತಾ
ಕೊಳ್ಳಿಗೆ ಕೊಳ್ಳ ಕಟ್ಕೋರಿ ಇಬ್ರಿಗೆ.
ಬಾರ ಇಲ್ಲಿ, ಅವ್ರ ಮುಂದೆ ಊರಿಗೆ ಹತ್ಕೊ ಬಾರಿ, ಕಂಪ್ಲೇಂಟ್ ಕೊಟ್ಬಿಡಮ್ ಹೋಲಿ ಹೊಯ್ಕೋತವ್ರ ಇಬ್ರು.
ನೋಡಿ ಯಾಕ
ನೋಡವ್ವ ಬೇಕತ್ ಇವ್ರೇ ಮಾಡತ್ತಾರ, ಅವ್ರಿಗೇನದ
ನಾ ಹೇಳಿಲ್ಲ ಅವಾಗೆ ಅವಾಗ ಹೇಳಿಲ್ಲ ಐಡಿಯಾ ಮಾಡ್ರಿ ಅಂತ ಹೇಳಿ.
ತೋರಿ ಟೈಮ್ ವೇಸ್ಟ್ ಮಾಡಬೇಡ್ರಿ, ಉದ್ದ ಬೆಳಸ್ಬೇಡ್ರಿ, ಮುಗಿಸ್ರಿ ಇಲ್ಲಿಗೆ ಪಟ್ಟನೆ.
ಹಾ
ಬೆಳಸ್ಕೊಂತ ಹೋದ್ರೆ ಬೆಳಿತೈತಿ, ಮುಗಿಸ್ಬಿಡ್ರಿ ಪಟ್ಟನೆ.
ರೊಕ್ಕ ರೂಪಾಯಿ ಸಿಗ್ತದೋ ಅಣ್ಣ, ತಾಯಿ ಸಿಗಂಗಿಲ್ಲ. ಇದು ಯೋಚನೆ ಮಾಡ್ರಿ ನೀವು.
ನೀ ಮಾಡು, ನೀ
ಏನು
ಆ ಮಾಡ ನಾವ್
ಹಾ ನೀ ಯೋಚನೆ ಮಾಡಿ
ನಾ ಯೋಚನೆ ಮಾಡಿ ಹೇಳಕತ್ತೀನಿ.
ಮಾಡ ನನ್ನ ಮೇಲೆ ಹತ್ತಾರ, ನಿಮ್ಮಂಗ ಹೆಂಡ್ರ ಬೇನ ಹತ್ತಿಲ್ಲ, ನೀವ್ ಹತ್ತಿರಿ ಹೆಂಡ್ರ ಬೇನ.
ನೋಡು. ಅವು ಅವು ನೋಡ್ಕೊ, ನೀ ಚಂದ ನೋಡ್ಕೊ, ನೀನು ಚಂದ ಇರು, ಹೆಂಡತಿ ಮಾಡ್ಕೊ, ನೀನು ಚಂದ ಇರು,
ಚಂದಿರು.
ಈ ದುಡಿಯನ ಕೋಟಿ ಗಳಿಸ್ರಿ ಇಡೀ ಕರ್ನಾಟಕದಾಗ, ತಾಯಿ ಸಿಗಂಗಿಲ್ಲ.
ನಮಗ್ ಬೇಡ.
ಯೋಚನೆ ಮಾಡ್ರಿ.
ಎಲ್ಲ ಯೋಚನೆ ಮಾಡೇ ಬಂದೀವಿ.
ಕರ್ನಾಟಕ ಅಲ್ಲ ಕೆಸಬ, ಇಡೀ ಜಗತ್ತೇನೆ.
ಹಾ, ಅದು ಯೋಚನೆ ಮಾಡಂಗಿಲ್ಲ ಇವ್ರು.
ನೀನು ನಮ್ಗೆ ಸಣ್ಣ, ನಂಗ್ ಬುದ್ಧಿ ಹೇಳ್ಬೇಡ ಏನ.
ಅವ್ ಎಟ್ಟದ ನೋಡವ್, ಎಟ್ ಬುದ್ಧಿ ಹೇಳಕ್ ಬರ್ತಾನ ನೋಡವ ಸಣ್ಣವಾಗಿ.
ನಾನ್ ನಿನಗ್ ಹೇಳ್ಬೇಕ, ನೀ ನನಗ್ ಹೇಳ್ಬೇಕ.
ಹಾ
ಏ ಬರ್ರ, ಏ ಬರ್ರ, ನಾವ್ ಹೋಗಂಬ ಹೊರಗ ಹೋಗಕ್ ಕುಂದ್ರಿ ಇಲ್ಲಿ.
ಕುಂದ್ರಿ ಸಗಣಿ ತೊಳ್ಕೊತ.
ಹೋಗು, ತಿನ್ಕೊಂತ ಹೋಗು. ಏನ ಏನ ಮಾತಾಡ್ಕೊಂಡ್ ಬರ್ತಂತ ಮಾತಾಡ್ಕೊಂಡ್ ಬರ್ಲಕ್ಕ.
ಹಾ ಬರ್ಲಕ್ಕ.
ಆ ಏನ್ರ ಹೇಳಿ ಹೋಗೋಣ ನಡಿ, ಏನಂತಾರ ನೋಡೋಣ.
ಹಾ ಹಾ ನಡಿ, ಆಳ ಮನುಷ್ಯನ ಕಡೆಗೆ ಹೋಗ್ಬರಮ್.
ಏನಂತ ಮಗ?
ಯಾಕ್ರಿ, ಏನಾಯ್ತ್ರಿ?
ಅವ್
ಈಗ ಅವರು ಇಬ್ರು ಕೂಡಿ ನಮ್ಮ ತಮ್ಮ ನಮ್ಮ ಹೋಗಿ ಮಾತಾಡ್ಕೊಂಡ್ ಬರ್ತಾರಂತ, ಮಾಡಿ ಕೊಡ್ತಾರ.
ಹ್ಮ್
ನೀ ಏನ್ ಚಿಂತೆ ಮಾಡಬೇಡ್ರಿ, ಮಾಡಬೇಡ, ಇವತ್ತು ಆಗೇ ಬಿಲ್ಲ ಅದು.
ಆಯ್ತು.
ತಾಪ ಪೆಟ್ರೋಲ್ ಕಡಿ
ಏ ಬೇಡ, ನನ್ ಕಡೆ ಇರ್ಲಿ ಅದು.
ಏ
ನೀ ಮೊದ್ಲ ಮೆಂಟಲ್ ಇದೆ, ಯಾವಾಗ ಸುಡುವ ಸಾತ್ರ ನಾ ಏನ್ ಮಾಡ್ಲಿ?
ತರೇನಮ್ಮ ಸತ್ರ ಸಾಯ್ಲಕ್ ಬಿಡು, ನಿಮ್ಗೇನಾಗತ್ತದ ಹಂತ್ಯಾರ್ದು.
ಏ ಐತೆ ನನ್ನ ಬಂಗಾರ, ಇದ್ದಲ್ಲೇ ಇಟ್ಟೆಲ್ಲ ಮಾಡಿಲ್ಲ ನಿನ್ ಸಂಬಂಧ.
ಈ ಸಾಲ ಆಗಬೇಕು ಪಾಲ ಈಗ ಬೇಕು.
ಆಕೇತಿ ಸದ್ಯ ಆಕೇತಿ, ಸಮಾಧಾನ ತಗೋ, ಒಳಗ್ ಬರ್ರಿ.
ಗಡಬಡ್ ಮಾಡ್ಬೇಡ, ಅವರು ಹೋಗ್ಯಾರ ಒಂದ್ ಸ್ವಲ್ಪ ವಿಚಾರ ಮಾಡಕ.
ಅವ್ರು ಮಾತಾಡ್ಕೊಂಡ್ ಬರ್ಲಿ, ಹೋಗ್ರಿ ಒಳಗ್ ಹೋಗ್ರಿ.
ನಾವು ಜರ ಹೊಲದ ಹೊಲದ ಕಡೆ ಹೋಗಿ ಬರ್ತೇವೆ, ಏನ್ ಮಕ್ಕೊಂಡ್ ಏನ್ ಮಾಡೋದು ನೋಡ್ ಬರ್ತೇವು.
ಒಂದೇ ನೀವು ಅವ್ರ ಮಾತ್ ಕೇಳಬೇಕು, ನಾ ಇರಲ್ಲ ನೋಡ್ರಿ ಮನ್ಯಾಗ.
ಏ ಆತ ಹೋಗ್ ನೀ ಒಳಗ.
ನಿಮ್ ಮಾತ್ ಕೇಳಿದಿಲ್ಲ ಇಟ್ ಮಾಡಿವಲ್ಲ, ನಿಮ್ ಮಾತ ಕೇಳ್ತೀವಿ ಹೋಗ್ರಿ.
ಹಾ ನಿಮ್ ಮಾತು ನೀವು ನಿಮ್ ಮಾತು ಕೇಳಿ ಕಿಟ್ ಮಾಡಿದೇವು, ಹೋರಿ ಒಳಗ, ನಾವು ಹೊಲದ ಕಡೆಗೆ ಹೋಗ್ಬರ್ತೇವೆ.
ಹೋರಿ, ಇಡತನ ಒದರಾಡಿ ಸಾಕೈತಿ, ಅಡಿಗೆ ಅದು ಮಾಡಿ ಹೋರಿ.
ಹಾ ಅಡಿಗೆ ಮಾಡ್ರಿ.
ಹೋರಿ, ನಾ ಎಲ್ಲ ಮಾಡ್ತೀನಿ, ಹೋರಿ ನೀವು.
ಮಾಡ್ತಾ ಬಿಸಿ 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 ಇಡ್ಲಿ ವಡ ಮಾಡಿ ಇಡ್ತೇವೆ ನಿಮಗ.
ಹಾ
ಹ್ಞೂ ಹೋಗ್ರಿ
ತತ್ತಿ ಒಣಗಿ ಮಾಡಿ, ತತ್ತಿ ಯಾವ ತತ್ತಿ.
ಸರಿ ಸರಿ ಮಾಡಿ ಇಡ್ತೇವೆ.
ಹೋರ್ರಿ, ಒಳಗ್ ಹೋರ್ರಿ ಹೋರಿ.
ಹೋರಿ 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 ಹೋರಿ.
ಏನ ಇವೇನು ಕಿಸ್ಮಾರಿ ಮಕ್ಕೊಂದನ್ಲಿವ?
ನೀವೇನು ಮರೆ ಮಕ್ಕೊಂದನ ಸಂತೋಷ?
ಸೌಕಾರ ಕರೆಂಟ್ ಹೋಗ್ಯಾವ್ರಿ.
ಏ
ಕರೆಂಟ್ ಹೋಗ್ಯಾವ ಮೊಕ್ಕದು ಹೇಳಿ ಫೋನ್ ಮಾಡಿ ಹೇಳ್ಬೇಕು ನಮಗ.
ಮತ್ತೆ ಏನ್ ಮೇಡಮ್ ನಿಮ್ಮ ಮನ್ಯಾಗ ಕಿರಿಕಿರಿ ರೇಟ್ ನಡ್ದಾರ, ಏನ್ ಮೇಡಮ್ ರೀ?
ಇಲ್ಲೋ
ಏನು ಮತ್ತ ಕಿರಿಕಿರ ಅಂತ ಜಗಳ ಹತ್ತಿದ್ ಬಂದ್ ಬಿಡ್ಸಕ್ ಬರಲ್ಲ.
ಏನ್ ಬಿಡ್ಬೇಕ್ರಿ ನಿಮ್ಮ ತಾಯಿದ್ರ ಮಾತು ನೀವೇ ಕೇಳಲ್ಲ. ಏನ್ ಕರೆಂಟ್ ಹೋಗ್ಯಾವ ಎಲ್ಲ ಏನ್ ಮೇಡಮ್ ರೀ?
ಓ ಏನ ಇವೇ ನಮ್ಗ ಬುದ್ಧಿ ಮಾತು ಹೇಳಕ್ ಬಂದಿಲ್ಲ.
ನೀರ್ ಎಲ್ಲಿ ಬಿಡಮ್ರಿ? ಮತ್ತೆ ಮನ್ಯಾಗ ಕಿರಿಕಿರಿ ನಡ್ದಾರ ನಿಮ್ರಿ.
ಮುಂಜಾನೆ ಹಾಕಿ ಏನ್ ನೀವು ಕಡೆಗೆ ಬಂದಿದಿಲ್ಲ, ಅವ ನೀವು ಕೂಡೇ ಕುಡ್ದಿರ್ಬೇಕು, ನನಗೆ ಗೊತ್ತಾಯ್ತು.
ನೀ
ಎಲ್ಲಿ ಕುಡಿಯಮ್ರಿ? ಕರೆಂಟ್ ಒಂದ್ ಸಣ್ಣ ಮೋಟರ್ ಸುಟ್ಟ ಅದು ಮಾಡೋದು ಬಾತ್ ಬರ್ಲಕ್ಕೆ ಹೊಟ್ಟೆ ಜಗಳ ನಡ್ದಾರ ಮನ್ಯಾಗ ರೀ. ಹ್ಯಾಂಗ ನೀರ್ ಬಿಡಮ್ರಿ?
ನಮ್ ಜಗಳದ್ದು ನಮ್ ತಂದೆ ತಾಯಿ ನಾವ್ ಮಾತ್ ಕೇಳಲ್ಲ, ಅದು ನೀವು ಯಾಕೆ ನೀನ್ ದುಡ್ಯಾಕ್ ಬಂದ್ಯಾರ ದುಡ್ದು ಹೋಗು, ನಮ್ಗೇನ್ ಹೇಳ್ತೀನಿ ನೀನು?
ಮತ್ತೆ ಕರೆಂಟ್ ಇಲ್ಲ ಏನ್ ಮೇಡಮ್ ರೀ? ಕರೆಂಟ್ ಇಲ್ರಿ.
ದುಡ್ಯಾಂಗ ದುಡ್ದು ದುಡಿಲ್ಲ, ಹೋಗ್ಬಿಡು.
ಹಾಂ ರೀ, ಕರೆಂಟ್ ಇಲ್ರಿ.
ಕರೆಂಟ್ ಎಲ್ಲ ನಾ ಮಾಡೋಣ, ತೊಂಬ ಹೋಗಿ ಎಲ್ಲಾರ ತರ್ತೀವೋ.
ಹಾಂ ತರ್ತೀವ್ರಿ. ಕರೆಂಟ್ ಬೇಕಿಲ್ರಿ?
ಹೋಗಲ್ಲಿ ಇದಕ್ ಹೋಗ್ಯದ ನೋಡ, ಹತ್ನೂರ್ಕ ತೊಗೊಂಬ ಹೋಗು.
ನಿಮ್ಮ ಮನೆ
ನೀ ಏನ್ ಹೇಳ್ತಿ ನಮಗ? ನಮ್ಮ ಅವ್ವನ ಮಾತು ಕೇಳಂಗಿಲ್ಲ ಅಂತ ನೀ ಏನ್ ಹೇಳ್ತಿ? ನೀ ಯಾರು ಹೇಳಾಕ?
ಮನೆಗೆ ಜಗಳ ನಡೆದ ಕರೆಂಟ್ ಎಲ್ಲಿ ನೀರು ಬೀಳ್ರಿ, ನೀವು ಬಂದು ವಾರ ಜೋಡಿಸ್ಬೇಕಿಲ್ರಿ ಲೈನ್ ಮ್ಯಾಗ ಫೋನ್ ಹಚ್ಚಿ.
ಹ್ಮ್, ಕರೆಂಟ್ ಇಲ್ಲ ಅದು ಬಿಡು, ಅದು ಹೋಯ್ತು.
ಹಾಂ ರೀ.
ನೀ ಹೆಂಗ ಅಂದಿ ನಮ್ಮ ನಿಮ್ಮ ಅವ್ವನ ಮಾತು ಕೇಳಂಗಿಲ್ಲ ಅಂತ ಹೆಂಗಂದಿ ನೀನು? ನೀ ಯಾರು ನಮಗ್ ಹೇಳಾಕ?
ಕೇಳೀನಿ ರೀ, ಇಲ್ಲೇ ಮುಖ ಮುಖದಲ್ಲಿ ಕೇಳಿನ ರೀ.
ಈ ಹೆಂಗ ನೀವು ಇಡೋಣ ಬಿಡಿಸ್ ಕಳ್ಸು ನೀವಾಗ.
ಹಾಂ
ಹೋಲ್ ಬಿಡು ಹೋಲ್ ಬಿಡು ತಮ್ಮ, ಅವನಿಗೆ ಯಾಕೋ ತಿಳಿಯಲಾಗ್ಯದ,
ಹಾಂ ರೀ.
ತಿಳಿಯಲ್ಲ ಹೆಂಗ್ ತಿಳಿಯಲ್ಲ ಹೆಂಗಂತ ನೋಡು, ನಮ್ಗೆ ಹೆಂಗಂತ ನಮ್ಮ ಅವ್ವನ ಮಾತು ಕೇಳಂಗಿಲ್ಲ ಅಂತೇಳಿ.
ಹೋಲ್ ಬಿಡು. ಹ್ಮ್ ಇರ್ಲಿ ಬಿಡು. ನೀನು ಕುಡ್ದೆ ಅವನು ಕುಡ್ದಾನ.
ಹಾಂ ರೀ, ನೀರು ಬಿಡ್ರಿ,
ನೀ ಯಾರು, ಇವ ಯಾರು ನಮ್ಗೆ ಹೇಳಾಕ?
ನೀರು ಬಿಡ್ರಿ, ಕರೆಂಟ್ ಹಾಕ್ರಿ, ನೀರು ಬಿಡ್ತೇನೆ ರೀ. ನಿಮ್ಮ ಮನ್ಯಾಗ ಒಂದು ಸೌಂಡ್ ಜಗಳ ನಡೆದ್ರಿ, ಒಂದು ತಾಸು ಐತ್ರಿ, ನಾ ಇಲ್ಲೇ ಮುಖದಲ್ಲಿ ಕೇಳಾಕತ್ತೀನಿ ರೀ.
ಬಾ
ಮಕ್ಕು
ಹಾಂ ರೀ.
ಮಕ್ಕೋ, ನಾಳೆ ಬಿಡಿ ಸಚ್ಕೊಟ್ಟಮ್ಮ ಇವನಿಗೆ ಬಿ. ಈಗ ಅವ್ರಂತೂ ನಮಗ್ ಪಾಲ್ ಕೊಡ್ಲಾಕತ್ತಾರ.
ನಮ್ಮ ಮುಂದೆ ಯಾಕೆ ಬರ್ತಿ? ಹೋಗ್ ಮಕ್ಕೋನಿ ಹೋಗ್, ಶಾನೆ ಅದಿ
ಹೋಗ್ ಮಕ್ಕೋ ಹೋಗು,
ಹಾಂ ಮುಖತ್ತೀನಿ, ಹಾಂ
ಹೋಗ್.
ಹೋಗ್ ಶಾಣೆ ಇದ್ದೀನಿ ಮಕ್ಕೋ ಹೋಗು.
ಮುಖತ್ತೀನಿ, ಹಾಂ ಮುಖತ್ತೀನಿ.
ತಮ್ಮ ನಾನು ಏನದು ಬೇಡ, ಅವ್ರ ಮನಸ್ಸಿನಾಗ ಯಾವಾಗ ಭೇದ ಭಾವನೆ ಹುಟ್ಟ್ಯದಲ್ಲ, ಏನಾಕ ಮಾಡ್ಕೊಂಡು ಹೋಗಲ್ರಕ್ಕ, ಅವ್ರ ಹೆಂಡ್ರ ಮಾಡ್ಕೊಂಡು ಉಣಲ್ರಕ್ಕ. ಈಗ ನಾ ಎಲ್ಲ ನಿನ್ನ ಲಗ್ನ ಮಾಡ್ತೀನತ್ತ. ಈಗ ಆ ಮ್ಯಾಗಿನ ಹೊಲ ಅವನಿಗೆ ಕೊಟ್ಟು ತೊಳಗಿನ ಹೊಲ ಇವ ತಗೊಲ್ನ್ಯಾಕ, ಅಲ್ಲಿ ಮ್ಯಾಗ ಮಡ್ಡಿ ಅದಲ್ಲ ಅದು ನಮಗಿರಲ್ದ್ಯಾಕ.
ಹ್ಮ್
ಈಗ ನಾ ಎಲ್ಲ ಲಗ್ನ ಮಾಡ್ತೀನಿ, ಅವ್ರ ನಾದಿಗೆ ಹತ್ತದ ಬೇಡ. ನಾಳೆಗೆ ಅವ್ರು ಏನಾರು ಮಾಡಿ ಸುಟ್ಕೊಂಡು ಸಾತ್ ಕಿಸ ನಾಳೆಗೆ ನಮ್ಮ ಮನೆ ಮುಳುಗಿಸ್ಯಾರು.
ಹಂಗೆ ಅದಾವ.
ಬಾ.
ನೀ ಹೇಳ್ದಂಗೆ ನಾ ಕೇಳ್ಬೇಕಾತ.
ಹಾ ಏನ್ ಮಾತಾಡ್ಕೊಂಡ್ ಆಗ ಬಂದ್ರ ಏನೇ ಮಾತಾಡ್ಕೊಂಡ್ ಬಂದ್ರಿ?
ಹ್ಮ್ ನಡಿ, ಬಂದೇ ಬಿಟ್ರಲ್ಲ.
ಏ ಕಿಸ್ಬಾಯಿ, ಏನ್ ಮಾತಾಡೋದು ಎದಕ್ ಬೇಕ?
ಹ್ಮ್
ಇಲ್ಲಿ ನಾಲ್ಕು ಮಂದಿ ಬಂದು ನ್ಯಾಯ ಮಾಡೋದು ಎದಕ್ ಬೇಕ? ನಿಮ್ ಮನಸ್ಸಿನಾಗ ಹುಟ್ಟ್ಯದಲ್ಲ. ಈಗ ಮ್ಯಾಗಿನ ಹೊಲ ಅವ ತಗೋತಾನ, ಈ ತಳಗಿನ ಹೊಲ ಇವ ತಗೋಲಿ, ಅಲ್ಲಿ ಮ್ಯಾಗ ಮಡ್ಡಿ ಐತಲ್ಲ ಅದ್ರಾಗ ನಾವ್ ಇಬ್ರು ತಾಯಿ ಮಗ ಸಾಯ್ತೀವತ್ತ ನೀನ್ ತಲೆ ಕೆಡ್ಸ್ಕೊಬಿಡು.
ಅಲ್ಲ, ನಮ್ಮ ಹೆಂಡ್ರ ಮುಂದೆ ಹೇಳಬರ್ರಿ, ನಮ್ಮ ಮುಂದೆಲ್ಲ
ಏನ್ ಅವ್ರ ಆಳಿಲ್ಲ, ಜೋಗ್ಯಾಗೊಡ್ರೆ ಹೋಗಿ ಹೇಳ್ರಿ.
ಅಲ್ಲಿ ಅವ್ರಿಗೆ ಹೇಳಲ್ಲಿ.
ನಡಿ ಅಲ್ಲಿ ಅವ್ರಿಬ್ರಿಗೆ
ಹ್ಮ್
ಬಾರೋ ಬಾರೋ ಬಾರೋ,
ಹೇಳು.
ಅವ್ರ ಮುಂದೆ ಹೇಳ.
ಏನ್ ನಾಟಕ ಮಾಡಕತ್ತೈತಿ?
ಆ ಬೇಕತ್ತ ಆಟ ಬಿಡ್ರ ಬಾಡ್ಯಾಗಳು.
ಸರಿ
ಬರ್ರಿ
ನೀ ಹಾ ಬರ್ರವ,
ಬರ್ರಿ
ಏನಾಯ್ತ್ರಿ?
ದೇವ್ರ ಪಾಲ್ಕಿಗಳು ಏನು ಸರ್ರಿ ಅಂತ ಹೇಳಿದ್ರು ಬೋಳ್ಯಾರ ಇವ್ರು.
ಬರ್ರಿ,
ಆ
ಹೇಳಲ್ಲಿ
ಅವ್ರಿಗೆ ಹೇಳು, ಅವ್ರಿಗೆ ಹೇಳು.
ಏನು ಅವ್ರಿಗೆ ನಾ ಕೇಳ್ಕೊಲಿ, ಆ ನಾತಂದ ನಾಯಿ ಈ ನಾಯಿಗಳಿಗೆ ಅತ್ತಿ ಬೇಡ ಮಾವು ಬೇಡ ಮೈದಂದಾರ ಬೇಡ ಅಂತಾರೆ ಜೋಗಣ್ಯಾರ ಇವ್ರು.
ಏನೇನ್
ಇವ್ರಿಗೇನ್ ಬೇಕು? ಹೋಗಲ್ರ ಹೋಯ್ಕೋತ.
ನಾ ಯಾಕಂದ್ರೆ ಯಾಕೆ ಅಲಸಾಗ್ತೀನಿ? ಯಾಕ ಸುಮ್ ಬಾಯಿ ಬಂದ ಯಾಕೆ ಬೈಲಿಕತ್ತಿದಿ?
ಮತ್ತೇನು ಹೇಳ್ತಾರ ನಿಮ್ಮ ಮತ್ತವ್ರಿಗೆ? ಮನಿ ಮೂರ್ಯಾರು ಇದ್ದೀರಿ ನೀವು, ಮನಿಗ ಕಟ್ಟವ್ರ ಅಲ್ಲ ನೀವು.
ನೋಡ ಹ್ಯಾಂಗ ಮಾತಾಡ್ತಾಳ ಅತ್ತಿ.
ಈಗ ಆಯ್ತು, ಇಲ್ಲಿ ಮುಗಿದ ಜಗಳ, ಅದು ಏನೇನ್ ತಗೊಂಡಿದ್ದ ಅವ್ರ ಹೇಳಿ.
ಬಾಯಿ.
ಆಯ್ತು, ನಾ ಏನ ಹೇಳಲ್ ನೋಡು, ಎಸ್ ಕಾಲಕ್ಕ ಸುಳ್ಯಾರ ಮುಂದೆ ಸೋಳ ಸೋಲಂಗಿಲ್ಲ ನಾನು. ಹೊಯ್ಕೋತ್ ಹೋರಿ, ಹೇಳಿನಿಲ್ಲ ಒಂದ್ಸಲ. ನಡಿ ಬಾರ. ಹಗ್ಗದ ಬೋಸಡ್ ಯಾರು ಆತು ಬೇಡ ಅಕ್ಕಿ ಬೇಡ ಏಕೆ ಬೇಡ ಮನಿ ಮನಿ ಹೊಡೆದ ಮನಿ ಹಗ್ಗದವ್ರು ಹೇಳ ಹೊಯ್ಕೋತ ನೋಡ್ ಹೊಯ್ತವ್ರ ತಿರುಗಿ ಹಾದ್ರಗಿತ್ತಿ
ಆಯ್ತು ಮುಗಿಸಿರಲ್ಲ ಹೋರಿ ಈಗ.
ಏ ನೀ ಏನ್ ಕೈ ಎತ್ತು ನಮ್ಮ ಹಂಡ್ರಿಗೆ? ನಮ್ಮ ಹಂಡ್ರಿ ಕೈ ಎತ್ನಿ, ಹಂಡ್ರಿ ಕೈ ಎತ್ನಿ,
ನಮ್ಮ ಕೈ ಎತ್ತಾರ, ಅತ್ತಿ ಮ್ಯಾಲ ಕೈ
ಹಂಡ್ರಿ ಕೈ ಎತ್ತಾಣ, ಹಂಡ್ರಿ ಕೈ ಎತ್ತಾಣ, ಏ ಹಂಡ್ರಿ ಕೈ ಎತ್ತಾಣ.
ಆಟ ಆಟ ನಡ್ಯಾಕ ಹೊಯ್ಕೋತ ಹೋರಿ.
ಆಯ್ತು ಮುಗಿಸಿರಲ್ಲ.
ಮತ್ ಹೇಳ ಅಟ್ಟೆ ಚಂದಾಗಿ ಹೇಳ್ಬೇಕಿತ್ತು, ಚಂದಾಗಿ ಹೇಳ್ಬೇಕಿತ್ತು.
ನಿಮ್ಮ ಹಗ್ಗದವ್ರೆ ಆಟ ಹಚ್ಚಿರಿ, ತಾಯಿ ಬೇಡ ತಾನ್ ಬೇಡ ಅಂತ ಹೆಂಡ್ರ ಸಾರಿಗೆ ಹಿಡ್ಕೊಂಡ್ ತಿರ್ಗಾಡ ಮಾತ್ರ ಚಪ್ಪಲ್ ತಾರ ಇವ್ರಿಗೆ,
ಅತ್ತಿಗೆ ಅತ್ತಿಗೆ ಮೇಲೆ ಕೈ ಮಾಡ್ತಾನ, ಅತ್ತಿಗೆ ಮೇಲೆ.
ಹೊಡಿ ಹೊಡಿ.
ಚಪ್ಪಲ್ ತಾವಂದು ತಾರಿ ಯಾರೇ ಬಿದ್ದದೇನು ನಿಮ್ಮ ಹಗ್ಗದ ನಡ್ತಿರ್ಲಿಲ್ಲ ನಾನು ಬಾಗಲ್ ಮುಂದಿದ್ದು ಹೊರಗಡೆ ಹೊಯ್ಕೋತ.
ಬರ್ರಿ ಬಿಡು, ಹಣ ಕುಡ್ದು
ಏ ಬಾರ, ನಾನು ನಾನು ಬುದ್ಧಿ ತೋರಿಸ್ತೀನಿ ಬಾ. ನಿಂದ ಏನ್ ನಡ್ದದ ನಿಂದು?
ನೋಡ್ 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 ನೋಡು
ಆಟ ಹಚ್ಚಿರಿ ಗಾಪು ಕೂತೀನಿ,
ಏ ಮುಗಿಸಿರಲ್ಲ, ಮುಗೀತ್ ಮುಗೀತ್ ಹೋರಿ.
ಏವ ತಗೋ ತಗೋ ಕಡಿ.
ಮಕ್ ಮಕ್ಕಳು ಮಾರಿ ನೋಡಿ ಸುಮ್ ಕೂತೀನಿ. ನಿಮ್ಮ ಹಗ್ಗದ ಬಾ ನೋಡ ಚಪ್ಪಲಿ ನಿಮ್ಮದು ನಡ್ತಿರ್ಲ ನಡೆ ಕಡೆ.
ಹೇಳಿ ಯಾ.
ಏ ನಮ್ ನಮ್ ಕೊಟ್ರಿ ನೀವು ನಮ್ ಹಾ ಬರಲ್ಲ ಹೋರಿ.
ಏ ನಾ ಸತ್ತ ನನ್ನ ಮಣ್ಣಿಗೆ ಬರ್ಬಾರ್ದು ನೀವು, ಹೋರಿ. ಹೋ ನಡ್ರಿ ನಡ್ರಿ ಹೋರ ಕಡೆ.
ನಮ್ ಸಂಡೆ ನೀವು ಬರಲ್ರಿ.
ನಾ ಬರಲ್ಲ ಹೋರಿ.
ಏ ಹೋಗ ಜೋಗೆ, ನಿನ್ ತೆಕ್ಕಿಗಾರ ಬರ್ತಾರ ನಡೆ.
ಹಾ ಹೋರಿ.
ಆ ಮನ್ಯಾಗ ಯಾಕೆ ಹೊಲಗತ್ರಿ? ಹೊರಗ್ ಬರ್ರಿ,
ಏ ಇದೇ ಮನ್ಯಾಗಿರೋರ್ ನಾವು ಸೀದಾ ಒಂದ್ ಮನೆ ಮಾಡ್ಬಿಡ್ರಿ ಈ ಸಲ ಅಲ್ಲೇ ಹೋಗ್ರಿ ಹೋಗ್ರಿ ಆಟ.
ಹೊರಗ್ ಬಾರವ ನೀನು, ಹೊರಗ್ ಹೊರಗ್ ಬಾ ಹೊರಗ್.
ಏ ಹೇಳಕತ್ತಿ ನೋಡ, ಬಾಳ ಹಾಕದ್ ನೋಡ್ರ
ಏ ಏನ್ ಹೇಳು, ಏನ್ ಹೇಳ್ತಮ್ಮ, ಏನೇನ ಹೇಳು, ಏನು ಕಚ್ಚಿ ಬಿಚ್ಚಿನ?
ಸೋಮವಾರ ಈಗ ಅಮ್ಮ ನೀನು ಕಡ್ಲಿ ಗಿಡದ ಅಂತ ನಿನ್ ತಲೆ ಬಾ ಸುಣ್ಣ ಬರ್ತದ. ಏನ್ ಮಾಡ್ತೇ ಮಕ್ಕಳು ಮಾರ್ ನೋಡಿ ಬಿಟ್ಟಿನಿ.
ಹಾ
ಗಪ್ಪ
ಹಾ
ಹೆಂಗ ಹೆಂಗ ಹೇಳ್ದವು?
ಬರ್ರಿ ಇಲ್ಲಿ.
ಹೊರಗಡೆ
ಮ್ಯಾಲಿನ ಹೊಲ ಅಣ್ಣಗ, ತಳಗಿನ ನನಗ, ಈ ಮನಿ ನಿಮಗ. ಆ, ನಾವೇನೈತ್ ಮ್ಯಾಲಿರೋನು ಆಯ್ತು, ಅವ್ರ ಅಲ್ಲಿ ಇರ್ತಾರಂತ.
ಹ್ಮ್ ಹಾ ಇರ್ಲಕ್ ಬಿಡು,
ಹಾ ಆಯ್ತು ನಡ್ರಿ.
ಬಗೀರ್ ಸಮಾಧಾನ ಆಯ್ತು.
ಆಯ್ತಾ?
ನಾಡ್ರಿ
ನೋಡು ಹಂಗದಾರ ಅಕ್ಕ ಸುಳ್ಯಾರು.
ನಿಮ್ಮ ಮಾತ ಕೇಳಿದಿಲ್ಲ, ನಡ್ರಿ.
ನಾಡ್ರಿ.